ನಮಸ್ಕಾರ ವೀಕ್ಷಕರೇ, ಅಖಾಡ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ಭಂಡಾರು. ನಾನೀಗ ನಿಂತಿರುವಂಥ ಜಾಗ ರಾಯಚೂರು ಲೋಕಸಭಾ ಕ್ಷೇತ್ರ. ರಾಯಚೂರಿನಲ್ಲಿ ಬಿಸಿಲ ಕಾವು ಹೆಚ್ಚಾಗ್ತಾ ಇದ್ದಂತೆ ಎಲೆಕ್ಷನ್ ಕಾವು ಕೂಡ ದಿನದಿಂದ ದಿನಕ್ಕೆ ಜೋರಾಗ್ತಾ ಇದೆ. ಈ ಬಾರಿ ಲೋಕ ಗದ್ದುಗೆ ಯಾರು ಗೆಲ್ತಾರೆ ಎನ್ನುವಂಥದ್ದಾಗಿ ಒಂದಷ್ಟು ಲೆಕ್ಕಾಚಾರಗಳು ಆರಂಭ ಆಗಿದೆ. ಬಿಜೆಪಿಯಿಂದ ಕಣದಲ್ಲಿರೋದು ರಾಜಾ ಅಮರೇಶ್ವರ್ ನಾಯಕ್, ಹಾಗೆಯೇ ಕಾಂಗ್ರೆಸ್ನಿಂದ ಅಖಾಡಕ್ಕೆ ಎಂಟ್ರಿ ಕೊಟ್ಟಿರೋದು ಮಾಜಿ IAS ಅಧಿಕಾರಿ ಆಗಿರುವಂಥ ಕುಮಾರ್ ನಾಯಕ್ ಅವರು. ಇಬ್ಬರ ನಡುವೆ ಕೂಡ ದೊಡ್ಡ ಮಟ್ಟದ ಸ್ಪರ್ಧೆ ಏರ್ಪಡುವಂತ ಸಾಧ್ಯತೆ ಇದೆ. ಈ ಬಾರಿ ರಾಯಚೂರಿನಲ್ಲಿ ಮೋದಿ ಅಲೆ ವರ್ಕೌಟ್ ಆಗುತ್ತಾ, ಕಾಂಗ್ರೆಸ್ನ ಗ್ಯಾರಂಟಿ ಕೈ ಹಿಡಿಯುತ್ತಾ ಅಂತ ಮತದಾರನ ಮಾತನಾಡಿಸೋಣ. ಈ ವೇಳೆ ಅವ್ರು ಏನ್ ಹೇಳ್ತಾರೆ ಬನ್ನಿ ನೋಡೋಣ. ಆರಾಮ್ರಿ?
ಆರಾಮ್ ನೋಡ್ರಿ.
ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಿ? BJP Congress?
BJP.
BJP.
ಹ್ಞೂ ರೀ.
Modi, ಮೋದಿಗೆ ವೋಟ್ ಮಾಡ್ತೀರಿ?
ಹ್ಞೂ. ಹ್ಞೂ ರೀ.
ಯಾಕೆ ಮೋದಿ?
ಹ್ಞೂ ರೀ. ಏನಾರ ನಮಗೇನೂ ಗೊತ್ತಾಗೋದಿಲ್ಲ ಅದು.
ಗೊತ್ತಾಗಲ್ದ ನಿಮ್ ಫ್ರೀ ಬಸ್ಸಲ್ಲಿ ಓಡಾಡ್ತೀರಾ ನೀವು?
ಹಾಂ, ಕಾಂಗ್ರೆಸ್ಸು. ಹಾಂ ಹಾಂ.
ಕಾಂಗ್ರೆಸ್ ಫ್ರೀ ಬಸ್ 2000 ರೂಪಾಯಿ ಬರುತ್ತೆ ನಿಮಗೆ?
ಹಾಂ, ಬರ್ತೈತಿ ಬರ್ತೈತಿ.
ಪ್ರತಿ ತಿಂಗಳು ಬರ್ತಿದೆ?
ಹಾಂ, ಬರ್ತೈತಿ.
ಖುಷಿ ಆಯ್ತಾ 2000 ರೂಪಾಯಿ ತಗೊಂಡು?
ಹಾಂ ಹಾಂ, ಎರಡು.
ಯಾವ ಕಡೆ ಎಲ್ಲ ಹೋಗಿದ್ದೀರಾ ಫ್ರೀ ಬಸ್ಸಲ್ಲಿ?
ಈಗ ಮಂತ್ರಾಲಯಕ್ಕೆ ಹೋಗಿದ್ದೆ ರೀ.
ಮಂತ್ರಾಲಯಕ್ಕೆ.
ಹ್ಞೂ.
ಮಂತ್ರಾಲಯಕ್ಕೆ ಫ್ರೀ ಬಸ್ ಇಲ್ಲಲ್ಲ, ಅದು ಇಂಟರ್
ಇಲ್ಲೇ ಎಲ್ಲೇ ಮತ್ತೆ ರೊಕ್ಕ ತೊಗೊಂಡ್ರಿ ಅವ್ರು ನಡ್ಬಾರಕ.
ಅರ್ಧ ದಾರಿಗೆ ಹೋಗಿ ಅರ್ಧ ದಾರಿ ರೊಕ್ಕ ತಗೊಂಡು ಹೋಗಿದ್ರಿ.
ಹಾಂ, ಅರ್ಧ ದಾರಿಗೆ. ಹಾಂ ಹಾಂ ಹಾಂ, ರೊಕ್ಕ ತೊಗೊಂಡ್ರು. ಹ್ಞೂ.
Thank you. ಕಾಂಗ್ರೆಸ್ಗೆ ವೋಟ್ ಮಾಡೋದು ಹಂಗಾದ್ರೆ.
ಹಾಂ, ಆಯ್ತು ಆಯ್ತು.
Thank you.
ಹ್ಞೂ ರೀ.
ಅಲ್ಲ, ನೀವು ಯಾರು ಬೇಕಾದ್ರೂ ವೋಟ್ ಮಾಡಿ, ನಿಮ್ಗೆ ಇಷ್ಟ ಆದ ಪಕ್ಷಕ್ಕೆ ವೋಟ್ ಮಾಡಿ. ಓಕೆ.
ಆಯ್ತು ಆಯ್ತು, ಕಾಂಗ್ರೆಸ್.
ರಾಯಚೂರಲ್ಲಿ ಎಲೆಕ್ಷನ್ ಹೆಂಗೆ ನಡೀತಿದೆ ಸರ್?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿ ನಡೀತಿದೆ. ನಿಮ್ಮದು ನೀವು ಯಾರಿಗೆ ವೋಟ್ ಮಾಡಬೇಕು ಅಂತಿದ್ದೀರಾ ಸರ್?
ನಾವು ಸರ್ ಕಾಂಗ್ರೆಸ್ ಆಗ್ತದೆ ಸರ್.
ಕಾಂಗ್ರೆಸ್.
ಕಾಂಗ್ರೆಸ್ ಸರ್.
ಯಾಕೆ ಸರ್ ಕಾಂಗ್ರೆಸ್?
ಎಲ್ಲ ವರ್ಕ್ ಚೆನ್ನಾಗಿ ಮಾಡ್ತಿದ್ದಾರೆ ಸರ್.
ಹ್ಞೂ
ಗ್ಯಾರಂಟಿ ಸ್ಕೀಮ್ ಎಲ್ಲ ವರ್ಕೌಟ್ ಆಗಿದೆ ಸರ್.
ಹ್ಞೂ ಹ್ಞೂ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್ ಅದು. ಚೆನ್ನಾಗಿದೆ.
ಗಂಡಸರಿಗೆ ಯಾವುದು ಗ್ಯಾರಂಟಿ ಬೇಡ ಸರ್?
ಗಂಡಸರು ಯಾವುದು ಮಾಡ್ಲಿಕ್ಕೆ ಹೋಗ್ಬಾರ್ದು ಸರ್, ಮಾಡಬಾರ್ದು ಸರ್.
ಮಾಡಕ್ಕೆ ಹೋಗ್ಬಾರ್ದು. ಈ ಹೆಂಗಸರಿಗೆ ಗ್ಯಾರಂಟಿ ಕೊಟ್ಟಿರೋದ್ರಿಂದ ಲಾಸ್ ಆಗ್ತಿದೆ ಸರ್ಕಾರಕ್ಕೆ ಅನ್ನುವಂಥ ಚರ್ಚೆ ಹುಟ್ಕೊಂಡಿದ್ದೀರಿ, ಏನ್ ಹೇಳ್ತೀರಾ ಈ ಬಗ್ಗೆ?
ಲಾಸ್ ಆಗ್ತಿದೆ ಸರ್, ಬಟ್ ಯೂಸ್ ಆಗ್ತಿದೆ ಸರ್.
ಯೂಸ್ ಆಗ್ತಿದೆ,
ಚೆನ್ನಾಗಿ ಯೂಸ್ ಆಗ್ತಿದೆ
ಈಗ ಮೋದಿ ಆಡಳಿತದ ಬಗ್ಗೆ ನಿಮ್ಗೆ ಖುಷಿ ಕೊಡ್ತಾ?
ಸರ್. ಖುಷಿ ಆಗ್ತಿಲ್ಲ ಸರ್, ಬೇಜಾರಾಗ್ತಿದೆ.
ಬೇಜಾರಾಗ್ತದೆ.
ಏನು ಉದ್ಯೋಗ, ಯುವಕರಿಗೆ ಉದ್ಯೋಗ ಮಾಡ್ತಂತ ಯಾವುದು ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಯಾವುದಾಗಲಿ ಡೆವಲಪ್ ಆಗ್ತಿಲ್ಲ.
ಹ್ಮ್ ಹ್ಮ್
ಬರೀ ಮಾತಲ್ಲಿ ಹೇಳ್ತಿದ್ದಾರೆ, ಯಾವ ವರ್ಕ್ ಕೆಲಸ ಮಾಡ್ತಿಲ್ಲ ಅವರು.
ನಿಮ್ಗೆ ಇಲ್ಲಿನ ಹಾಲಿ ಸಂಸದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅವರು ಸರ್ ವೇಸ್ಟ್ ಸರ್, ಅವರು ಯಾವುದು ಕೆಲಸ ಮಾಡಿಲ್ಲ ಅವರು, ಎಲ್ಲ ವೇಸ್ಟ್.
ವೇಸ್ಟು ಮಾಡಿಲ್ವಾ? ಹ್ಮ್ ಹ್ಮ್ ಹ್ಮ್
ಅದು 10 ವರ್ಷ 5 ವರ್ಷ ಆದ್ರೆ 10 ವರ್ಷ ಕೊಟ್ಟರೆ ಏನು ಮಾಡಲ್ಲ ಅವರು, ಎಲ್ಲ ವೇಸ್ಟ್ ಅವರು.
ಹ್ಮ್ ಹ್ಮ್ ಮುಂಚಿಂದನೂ ನೀವು ಕಾಂಗ್ರೆಸ್ ಬೆಂಬಲಿಸ್ಕೊಂಡು ಬಂದವರ ಅಥವಾ ಈ ಚುನಾವಣೆಯಲ್ಲಿ ಮಾತ್ರ ಬೆಂಬಲಿಸ್ತೀರಾ?
ಈ ಚುನಾವಣೆ ಸರ್, ಮೊದಲು BJP ನಾವು ಸರ್, ಈಗ ಅಲ್ಲಿ ಕಾಂಗ್ರೆಸ್ ಮಾಡ್ತಾಯಿದ್ದೀವಿ.
ಈ ಚುನಾವಣೆಯಲ್ಲಿ ಬದಲಾವಣೆ ಬಯಸ್ತೀರಾ?
ಹಾಂ, ಶಿವಶಂಕರ್ ಅಂತೇಳಿ.
Thank you. ನಿಮ್ಮ ಹೆಸರು? ಏನು ಓದ್ತಾ ಇದ್ದೀರಾ, ಕೆಲಸ ಜಾಬ್ ಮಾಡ್ತಾ ಇದ್ದೀರಾ?
ನಾವು ಓದ್ತಾ ಇದ್ದೀವಿ ಸರ್, MCom ಮಾಡ್ತೇವೆ ಸರ್.
ಓದ್ತಾ ಇದ್ದೀರಾ? ಏನು ಓದ್ತಾ ಇದ್ದೀರಾ? MCom ಮಾಡ್ತಾ ಇದ್ದೀರಾ?
ಹಾಂ ಹಾಂ ಸರ್.
ಆಲ್ the best, ಚೆನ್ನಾಗಿ ಓದಿ. ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಿ?
ನಾವು ನೋಡಿ ಮತದಾನ ಮಾಡ್ಬೇಕಂತ, ಒಳ್ಳೆಯ ವ್ಯಕ್ತಿಗೆ ಮಾಡ್ಬೇಕಂತ ಮಾಡೀವಿ.
ಒಳ್ಳೆ ವ್ಯಕ್ತಿಗೆ. ಯಾರು ಒಳ್ಳೆ ವ್ಯಕ್ತಿ?
ಅಂಬರೀಷ್ ನಾಯ್ಕ ಅವರಿಗೆ ಮಾಡ್ಬೇಕಂತ.
ಅಮರೇಶ್ ನಾಯಕ್ ಒಳ್ಳೆ ವ್ಯಕ್ತಿನವರು, ಅಭಿವೃದ್ಧಿ ಮಾಡಿದಾರ ರಾಯಚೂರನ್ನ?
ಹಾಂ, ಮಾಡಿದ್ದಾರೆ ಆದಷ್ಟು.
ಮಾಡಿದ್ದಾರೆ.
ಹಾಂ,
ಈಗ ಕಾಂಗ್ರೆಸ್ನವ್ರು ಗ್ಯಾರಂಟಿ ಎಲ್ಲ ಕೊಟ್ಟಿದ್ದಾರೆ ಗೊತ್ತಾ ನಿಮ್ಗೆ? ಹೆಂಗಸರಿಗೆ 2000 ರೂಪಾಯಿ ಬರುತ್ತೆ, ಫ್ರೀ ಬಸ್ ಇದೆ.
ಎಲ್ಲ ಈ free bus waste sir, Waste.
waste. ನಿಮ್ಗೆ ಕೊಟ್ಟಿದ್ರೆ ಫ್ರೀ ಬಸ್ ಖುಷಿ ಆಗ್ತಿದ್ದ?
ನಮಗೇನು ಕೊಟ್ಟಿಲ್ಲ. ಇಲ್ಲ ಇಲ್ಲ ಸರ್, ಇಲ್ಲ, ಟಿಕೆಟ್ ಮಾಡಿ ಹೋಗ್ತೀವಿ ನಾವು.
ಇಲ್ಲಿ ಟಿಕೆಟ್ ಮಾಡಿ ಹೋಗ್ತಿದ್ರಿ? ಹೋಗ್ತೀರಿ. ಸಿದ್ದರಾಮಯ್ಯ ಆಡಳಿತ ಖುಷಿ ಕೊಡ್ತಾ ನಿಮ್ಗೆ?
ಚಲೋ ಅವರು ಆಡಳಿತ ಚಲೋ ಕೊಟ್ಟಿದ್ದಾರೆ.
ಚಲೋ ಕೊಟ್ಟಿದ್ದಾರೆ. ಮೋದಿ ಮೋದಿ
ಮೋದಿನೂ ಚಲೋ ಮಾಡಿದ್ದಾರೆ.
ಚಲೋ ಮಾಡಿದ್ದಾರೆ ಸರ್. ಈಗ ಬಿಜೆಪಿ ಕಾಂಗ್ರೆಸ್ ಯಾರಿಗೆ ವೋಟ್ ಮಾಡ್ಬೇಕು ಅಂತಿದ್ರ ಸರ್?
BJP ಮಾಡ್ಬೇಕು ರೀ.
ಬಿಜೆಪಿ. ಯಾಕೆ ಸರ್ ಬಿಜೆಪಿ?
ನಾವು ಎಲ್ಲ BJP ಅನುಕೂಲ ಅದ ರೀ ನಮ್ಗೆ.
ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಮಾಡಿ ಮಾಡಿಕೊಟ್ಟಾರ.
ಈಗ ಇಲ್ಲಿನ ಹಾಲಿ ಸಂಸದರು ಅಭಿವೃದ್ಧಿ ಮಾಡಿದಾರ ರಾಯಚೂರನ್ನ?
ಹಾಂ, ಮಾಡ್ಯಾರ ಮಾಡ್ಯಾರ ಮಾಡ್ಯಾರ, ಖುಷಿ ಕೊಟ್ಟಾರ.
ಮಾಡಿದ್ದಾರೆ, ಖುಷಿ ಕೊಟ್ಟಿದೆ ಅವರ ಆಡಳಿತ. ಕಾಂಗ್ರೆಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ನಮ್ಮ ಕಾಂಗ್ರೆಸ್ ಬಗ್ಗೆ ಅಲ್ರಿ,
ಈ ಗ್ಯಾರಂಟಿ ಯೋಜನೆಗಳು 2000 ರೂಪಾಯಿ ಫ್ರೀ ಬಸ್ಸು
ನಮ್ಗೆ ಅವು ಅನುಕೂಲ ಇಲ್ರಿ. ಇವತ್ತಿನವ್ರಿಗೆ 1 ರೂಪಾಯಿ ಬಂದಿಲ್ಲ ಅವು.
ಅನುಕೂಲ ಇಲ್ಲ. ನಿಮ್ಗೇನಾದ್ರೂ ಗ್ಯಾರಂಟಿ ಬೇಕಿತ್ತು ಸರ್?
ಇಲ್ಲ ಗ್ಯಾರಂಟಿ ನಮ್ಗೆ BJPನೇ ಗ್ಯಾರಂಟಿ ರೀ.
ಬಿಜೆಪಿನೇ ಗ್ಯಾರಂಟಿ. ಮೋದಿ ಆಡಳಿತ ಖುಷಿ ಕೊಡ್ತಾ ಸರ್?
ಭಾಳ ಅನುಕೂಲ ಆಗ್ಯದ ರೀ, ಕೃಷಿ ಅನುಕೂಲ ನಮ್ಗೆ.
ಬಹಳ ಅನುಕೂಲ ಆಗಿದೆ.
ವರ್ಷ ತಿಂಗಳ 2000 ರೂಪಾಯಿ ಹಾಕ್ತಾನೆ ರೀ, ಎಲ್ಲ ಭಾಳ ಅನುಕೂಲ ಅದ
ಹ್ಮ್ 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 ಸರ್, ಈಗ ರೈತರಿಗೆ ಕೇಂದ್ರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಏನ್ ಸಹಾಯ ಮಾಡ್ಬೇಕು ನೀವು ಕೇಳ್ತಾ?
ರೈತರು. ನಮಗೆ ಕೇಂದ್ರಲಿಂದ ಕೃಷಿಗೆ ದುಡ್ಡು ಬರ್ತಾವೆ ರೀ.
ಬರ್ತಿದೆ.
4 4 ತಿಂಗ್ಳು, ಪ್ರತಿ 4 ತಿಂಗಳಿಗೆ 2-2 ಸಾವಿರ ರೂಪಾಯಿ ಹಾಕ್ತಾನೆ ರೀ.
ಹ್ಮ್ ಹ್ಮ್
ಈಗೇನು ಮತ್ತೆ ಹೆಚ್ಚಿಗೆ ಮಾಡ್ಯಾನಂತ ರೀ, ಅವು ಇನ್ನೂ ಬಂದಿಲ್ಲ, ಬರ್ಬೋದು ರೀ ತಿಂಗಳದಾಗ.
ಹ್ಮ್ ಹ್ಮ್ ನಿರೀಕ್ಷೆ ಇದೆ.
ಹಾಂ, ಆಯ್ತು, ಭಾಳ ಖುಷಿ ಅದ.
ಮೋದಿ ಆಡಳಿತ ಖುಷಿ ಕೊಡ್ತು. ಯಾರಿಗೆ ವೋಟ್ ಮಾಡ್ಬೇಕು ಅಂತಿದ್ರೆ ಈ ಸಲ?
BJP.
ಯಾಕೆ ಬಿಜೆಪಿ?
BJP ಮೊದಲು ಮಾಡ್ಯಾರ ರೀ, ಹಂಗಾಗಿ.
ಒಳ್ಳೇದು ಮಾಡಿದ್ದಾರೆ.
ಒಳ್ಳೇದು ಮಾಡಿದ್ದಾರೆ.
ಇಲ್ಲಿನ ಹಾಲಿ ಸಂಸದರ ಅಭಿವೃದ್ಧಿ ಮಾಡಿದಾರ ರಾಯಚೂರನ್ನ?
ಇನ್ನೂ ಮಾಡಿಲ್ಲ.
ಮಾಡಿಲ್ಲ. ಮೋದಿ ಆಡಳಿತ ಖುಷಿ ಕೊಡ್ತಾ?
ಹಾಂ.
ಇನ್ನು ಸಿದ್ದರಾಮಯ್ಯನವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಏನಿಲ್ಲ ಅಭಿಪ್ರಾಯ.
ಏನಿಲ್ಲ.
ಏನಿಲ್ಲ.
ಗ್ಯಾರಂಟಿ ಯೋಜನೆಗಳು 2000 ರೂಪಾಯಿ ಫ್ರೀ ಬಸ್ಸು ಇದ್ರ ಬಗ್ಗೆ ನೋ ಕಮೆಂಟ್ಸ್.
ಏನಿಲ್ಲ, No comment.
ಯಾಕೆ?
ಹಾಗೆ ಸುಮ್ಮನೆ.
ನಿಮಗೇನಾದರೂ ಫ್ರೀ ಗ್ಯಾರಂಟಿ ಯೋಜನೆ ಬೇಕಿತ್ತಾ ಫ್ರೀಯಾಗಿ?
ಏ ಬೇಡ.
ಬೇಡ. ಖುಷಿ ಕೊಡ್ತು ಆಡಳಿತ ಮೋದಿದು.
ಖುಷಿ ಕೊಡು.
ನಿಮ್ಮ ಮತ ಯಾರಿಗೆ?
BJPಗೆ, BJP.
BJP. Madam, ಈಗ ಎಲೆಕ್ಷನ್ ಬಂತು, ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ ಮೇಡಮ್?
ನಾವು ರೀ ಅದ ಅಲ್ಲ, ಆ ಟೈಮ್ನಾಗ ಯಾರಿಗೆ ಮನ್ಸು ಬರ್ತದೆ ಅವ್ರಿಗೆ ಹಾಕಿ ಬಿಡೋದೇ ನಾವು.
ಯಾರಿಗೆ, ಬಿಜೆಪಿಗ ಕಾಂಗ್ರೆಸ್ಗ? ಹೌದಾ? ಈಗ ಫ್ರೀ ಬಸ್ಸು 2000 ರೂಪಾಯಿ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಮೇಡಮ್? ಖುಷಿ ಕೊಡ್ತಾ ನಿಮಗೆ ಫ್ರೀ ಬಸ್ಸು?
ನಮಗೆ ಇಲ್ರಿ, ನಮಗೆ ಏನು ಖುಷಿ ಕೊಡೋದು ಏನಿಲ್ಲ. ಅವ್ರಿಗೇನು ನಮ್ಗೆ ಕೊಡ್ಲೇಬೇಕಂಬುದು ಏನಿಲ್ಲ ಪಾಪ ಅವರು, ಹೌದಿಲ್ಲ?
ಹ್ಮ್ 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 ಬೇಕಂತಿಲ್ಲ.
ಹಾಂ, ಬೇಕಂತಿಲ್ಲ ನಮಗೆ.
ಮೋದಿ ಆಡಳಿತ ಖುಷಿ ಕೊಡ್ತಾ ಮೇಡಮ್?
ಮೋದಿ ಆಡಿದ್ರೆ ಖುಷಿ ಪಡ್ತೀವಿ.
ಖುಷಿ ಕೊಡ್ತು.
ಹಾಂ
ದೇಶ ಅಭಿವೃದ್ಧಿ ಮಾಡಿದ್ದಾರೆ, ಒಳ್ಳೆ ಮಾಡಿದ್ದಾರೆ.
ಹಾಂ, ಒಳ್ಳೇದು ಮಾಡಿದ್ದಾನೆ ರೀ. ಒಳ್ಳೇದು ಮಾಡಿ
ಬಿಜೆಪಿ ಪರವಾಗಿ ನಿಮ್ಮ ಅಭಿಪ್ರಾಯ ಮೇಡಮ್? ಬಿಜೆಪಿ ಚೆನ್ನಾಗಿ ಕೆಲಸ ಮಾಡಿದೆಯಾ ರಾಯಚೂರಲ್ಲಿ?
BJPಗೆ ಮತ್ತೆ ನಾವು ಹಾಕ್ಬೋದು ರೀ ಓಟು.
ಓಟ್ ಹಾಕೋದು ಬಿಜೆಪಿಗೆ.
ಹ್ಞೂ.
ಯಾರಿಗೆ ವೋಟ್ ಮಾಡ್ಬೇಕು ಅಂತಿದ್ದೀರಾ ಮೇಡಮ್? ಕಾಂಗ್ರೆಸ್ ಬಿಜೆಪಿನ?
BJP sir.
BJP. ಯಾಕೆ ಬಿಜೆಪಿ ಮೇಡಮ್? ಮೋದಿ ಆಡಳಿತ ಖುಷಿ ಕೊಡ್ತಾ ನಿಮಗೆ?
ಹೌದು ಸರ್.
ಖುಷಿ ಕೊಡ್ತು. ಸಿದ್ದರಾಮಯ್ಯನವರ ಸರ್ಕಾರದ ಗ್ಯಾರಂಟಿ ಯೋಜನೆಗಳು 2000 ರೂಪಾಯಿ ಫ್ರೀ ಬಸ್ಸು ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅವು ನಮ್ಗೇನು ಯೂಸ್ ಆಗಲ್ಲ ಸರ್.
ಯೂಸ್ ಆಗಿ
ನಾವು IT pay ಮಾಡ್ತೀವಿ, ನಮಗೇನು ಯೂಸ್ ಆಗಲ್ಲ. ಅವು ಸಿದ್ದರಾಮಯ್ಯನ ಬೆನಿಫಿಟ್ಸ್ ಏನಿಲ್ಲ.
ನೀವು
ಓನ್ಲಿ ಫ್ರೀ ಬಸ್ ಮಾತ್ರ ಯೂಸ್ ಆಗುತ್ತೆ ಅಷ್ಟೇ.
ಫ್ರೀ ಬಸ್ ಯೂಸ್ ಮಾಡಿ ಯುಟಿಲೈಸ್ ಮಾಡ್ಕೊಂಡಿದ್ರಾ?
ಹ್ಞೂ, ಪರವಾಗಿಲ್ಲ ಸರ್, ಮಾಡಿದ್ದೀವಿ.
ಪರವಾಗಿಲ್ಲ, ಮಾಡ್ಕೊಂಡಿದ್ರಾ? ಖುಷಿ ಕೊಡ್ತಾ ಸಿದ್ದರಾಮಯ್ಯನವರ ಆಡಳಿತ ನಿಮಗೆ?
ಓಕೆ.
ಓಕೆ. ಮೋದಿ ಅವರ ಆಡಳಿತ
ಅಷ್ಟೇನು ನಾಲೆಡ್ಜ್ ಇಲ್ಲ ಸರ್ ನಮಗೆ.
ಸರ್? ಯಾರು ಗೆಲ್ಬಹುದು ಸರ್, ಬಿಜೆಪಿ ಕಾಂಗ್ರೆಸ್?
ನನ್ನ ಅನ್ಸಿದ ಮಟ್ಟಿಗೆ BJP ಗೆಲ್ಬೋದು ಸರ್.
ರಾಜಾ ಅಮರೇಶ್ವರ್ ನಾಯಕ್ ಗೆಲ್ತಾರೆ.
ಹ್ಞೂ, ಗೆಲ್ತಾರೆ ಸರ್.
ಯಾಕೆ ಸರ್ ಅವರೇ ಗೆಲ್ಲಬಹುದು ಅಂತೇಳಿ? ಕಾಂಗ್ರೆಸ್ನಿಂದಲೂ ಕೂಡ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇದ್ದಾರಲ್ಲ ಸರ್.
ಇದ್ದಾರೆ ಸರ್, ಬಟ್ ಮೋದಿ ಹೆಸರಿಗೆ.
ಮೋದಿ ಆಡಳಿತ ನೋಡ್ಕೊಂಡು, ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕ್ತಾರೆ ಜನ.
ಯಾರ್ಯಾರು ಇದರಲ್ಲಿ ಓಟ್ ಹಾಕ್ತಾರೆ ಸರ್.
ಯಾರನ್ನಿಲ್ಲಿ ಓಟ್ ಹಾಕ್ತಾರೆ.
ಹ್ಞೂ,
ಗೆಲ್ಸ್ಕೊಂಡು ಬರ್ಬೋದಾ? ಗೆಲ್ತಾರಾ?
ಗೆಲ್ತಾರೆ, ಗ್ಯಾರಂಟಿ.
ಗೆಲ್ತಾರೆ ಬಿಜೆಪಿ ಅವರು. ಸರ್, ಈಗ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಅಭಿಪ್ರಾಯ ಬಟ್ ಹೆಣ್ಮಕ್ಳಿಗೆ ಅನುಕೂಲ ಆಕತ್ತೆ ಸರ್, ಗಂಡು ಮಕ್ಕಳಿಗೆ ಕಷ್ಟ ಆಗತ್ತೆ ಸರ್.
ತುಂಬಾ ಕಷ್ಟ ಆಗುತ್ತಲ್ಲ ಟ್ರಾವೆಲ್ ಮಾಡೋಕೆ? ಬಸ್ಸೆಲ್ಲ ರಶ್ ಇರುತ್ತಾ ಸರ್ ಸಿಕ್ಕಾಪಟ್ಟೆ?
ಹಾಂ, ಫುಲ್ ರಶ್ ಇರುತ್ತೆ ಸರ್ ಭಾರಿ.
ಫುಲ್ ರಶ್, ಕುತ್ಕೊಳ್ಳೋಕೆ ಆಗಲ್ಲ.
ಹಾಂ, ಈಗ ಕರೆಂಟ್ ಬಿಲ್ ಫಸ್ಟಿಗೆ 0 ಅಂದ್ರೆ ಸರ್, ಈಗ ಸ್ವಲ್ಪ ಸ್ವಲ್ಪ ಬರ್ತಾಯಿದೆ ಸರ್ ಕರೆಂಟ್.
ಬರ್ತಾ ಇದೆ. ಸರ್, ಈಗ ಕಂಪ್ಯಾರಿಸನ್ ಸರ್, ನೀವು ಮುಂಚೆನೂ ಕೂಡ ಟ್ರಾವೆಲ್ ಮಾಡಿರ್ತೀರಾ ಈ ಫ್ರೀ ಬಸ್ ಬರೋದಕ್ಕಿಂತ ಮುಂಚೆ.
ಹ್ಞೂ ಹ್ಞೂ ಹ್ಞೂ
ಆವಾಗದಕ್ಕೂ ಈಗಲೂ ಕಂಪೇರ್ ಮಾಡಿದ್ರೆ ಟ್ರಾವೆಲ್ ಮಾಡೋರ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಮಹಿಳೆಯರದು ಸಿಕ್ಕಾಪಟ್ಟೆ ಆಗ್ತಾ ಇದೆ.
ಹೆಚ್ಚಾಗ್ತದೆ, ಫುಲ್ ಹೆಚ್ಚಾಗ್ತದೆ,
ಹೀಗಾಗಿ ಕಷ್ಟ ಆಗ್ತಾ ಇದೆ.
ಕಷ್ಟ ಆಗುತ್ತೆ. ಮೋದಿ ಆಡಳಿತನೇ ಬೆಸ್ಟ್ ಅಂತ.
ಮೋದಿ ಆಡಳಿತ ಬೆಸ್ಟ್ ಅನ್ಸುತ್ತೆ.
ನಾವು ಇಲ್ಲಿ ಕಾಂಗ್ರೆಸ್ ಮಾಡ್ತೀವಿ ನಾವು.
ಕಾಂಗ್ರೆಸ್ ಯಾಕೆ ಸರ್ ಕಾಂಗ್ರೆಸ್?
ಹೌದು, ಕಾಂಗ್ರೆಸ್ ಚೆನ್ನಾಗಿದೆಯಲ್ಲ, ಅದಕ್ಕೆ. ಮತ್ತೆ
ಕಾಂಗ್ರೆಸ್ ಆಡಳಿತ ನಿಮ್ಗೆ ಖುಷಿ ಕೊಡ್ತು?
ಇಲ್ಲಿ ರಾಜ್ಯದಲ್ಲಿ ಖುಷಿ ಕೊಡ್ತು.
ಖುಷಿ ಕೊಡ್ತು. ಸರ್, ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹಾಂ, ಖುಷಿ ಕೊಡ್ತು.
ಗಂಡಸರಿಗೆ ಯಾವುದೇ ಗ್ಯಾರಂಟಿ ಕೊಟ್ಟಿಲ್ಲಲ್ಲ ಸರ್ ಕಾಂಗ್ರೆಸ್ ಅವರು?
ಗ್ಯಾರಂಟಿ ಗಂಡಸರಕ್ಕೇನು ಮತ್ತು ಸ್ತ್ರೀ ಸ್ವಾವಲಂಬನೆ ಆಗ್ಬೇಕಲ್ಲ, ಅವರಿಗಾದ್ರೂ ಒಳ್ಳೇದು ಇದು ಇರ್ತದಲ್ಲ, ಅವರಿಂದ ಎಷ್ಟೋ ಸಂಸಾರ ನಡೀತದೆ.
ಹ್ಮ್ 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 ಹ್ಮ್
ಆ ಒಂದು ಕಡೆಯಿಂದ ಅದು ಒಳ್ಳೆಯದು, ಅದು ಒಳ್ಳೆಯದು.
ಒಳ್ಳೇದಂತೀರ. ಫ್ರೀ ಬಸ್ಸಲ್ಲಿ ತುಂಬಾ ರಶ್ ಆಗ್ತಿದೆ, ವಿದ್ಯಾರ್ಥಿಗಳಿಗೆ ಪ್ರಾಬ್ಲಮ್ ಆಗ್ತಾ ಇದೆ ಅನ್ನುವಂತ ಒಂದಷ್ಟು ಆರೋಪ, ನೀವೇನ್ ಹೇಳ್ತೀರಾ ಸರ್?
ರಷ್ಯಾ ಅದೇ ಆರೋಪ, ಅದಕ್ಕೆ ತಕ್ಕಂಗೆ ಸ್ವಲ್ಪ ಬಸ್ಸಿನ ವ್ಯವಸ್ಥೆಗಳು ಮಾಡಿಕೊಡ್ಬೇಕು. ಹ್ಞೂ,
ರಾಜ್ಯದಲ್ಲಿ ಆಡಳಿತದಲ್ಲಿರೋದು ಕಾಂಗ್ರೆಸ್, ಅವ್ರ ಹತ್ರ ಕೇಳ್ಕೊಳ್ಬೋದಲ್ಲ ಸರ್ ಬಸ್ಸಿನ ವ್ಯವಸ್ಥೆ ಮಾಡ್ಕೊಡಿ ಅಂತ?
ಮಾಡಿಕೊಡ್ಬೋದು, ಕೇಳ್ಕೊಡು.
ಸರ್, ಈಗ ಮೋದಿ ಆಡಳಿತ ನಿಮ್ಗೆ ಏನ್ ಅನ್ಸ್ತು?
ಪರವಾಗಿಲ್ಲ, ಚೆನ್ನಾಗಿದೆ.
ಪರವಾಗಿಲ್ಲ.
ಅದು
ರಾಯಚೂರಿನಲ್ಲಿ ಈಗ ನೀವು ಯಾರಿಗೆ ಮತವನ್ನು ಚಲಾಯಿಸಬೇಕು ಅನ್ಕೊಂಡಿದ್ದೀರಾ?
ಹಾಂ,
ಯಾರು ವಿನ್ ಆಗ್ಬೋದು? ಚಾನ್ಸಸ್ ಹೇಗಿದೆ? ಫೈಟ್ ಜೋರಾಗಿದೆಯಾ?
ಫೈಟು ಫುಲ್ ತುಂಬ ಜೋರಾಗಿದೆ.
ತುಂಬಾ ಜೋರಾಗಿದೆ,
ಈ 50-50 ಅಂತ ಹೇಳೋಕ್ಕೂ ಬರಲ್ಲ, ಹೇಳಕ್ಕೆ ಬರಲ್ಲ.
ಹೇಳಕ್ ಬರಲ್ಲ.
ಏನಾಗುತ್ತಂದ್ರೆ ಹೇಳೋಕ್ಕಾಗಲ್ಲ,
ನೆಕ್ ಮೂಮೆಂಟ್ ಅಲ್ಲಿ ಯಾರು ಗೆಲ್ಬೋದು?
ಹೇಳೋಕ್ಕಾಗಲ್ಲ. ಯಾಕಂದರೆ ಇವು ಸಿದ್ದರಾಮಯ್ಯವ್ರದ್ದು ನೋಡಿದರೆ ಇಲ್ಲಿ ಕಾಂಗ್ರೆಸ್ಸಿನ ಸ್ವಲ್ಪ
ಮಹಿಳಾ ಮತಗಳು ಕಾಂಗ್ರೆಸ್ನ ಬೀಳುತ್ತೆ ಅಂತ ನಿಮ್ಮ ಅಭಿಪ್ರಾಯ?
ಬೀಳುತ್ತೆ, ಬೀಳ್ಬೋದು.
ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಣ?
ಮೋದಿ.
ಮೋದಿ. ಯಾಕೆ ಮೋದಿ
ಮೋದಿ ಅಂದರೆ ಅವಾಗಲೂ ಸಹ ನಮಗೆ ಇದು ಇಷ್ಟ.
ಇಷ್ಟ? ಸಿದ್ದರಾಮಯ್ಯನವರ ಆಡಳಿತ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸಿದ್ದರಾಮಯ್ಯ ಅಂದರೆ ನಮ್ಗೆ ಬೆಳಂಗಿಲ್ಲ ಅಷ್ಟೊಂದು.
ಬರಂಗಿಲ್ಲ.
ಬರಂಗಿಲ್ಲ.
ಈ ಫ್ರೀ ಬಸ್ ಕೊಟ್ಟಾರ, ಮತ್ತೆ
ಅವೆಲ್ಲ ಹೆಣ್ಮಕ್ಳು ಕೊಟ್ಟರೆ ನಮ್ಗೇನು ಮಾಡಿಲ್ಲ.
ನಿಮ್ಗೇನಾದ್ರೂ ಬೇಕಿತ್ತ ಗ್ಯಾರಂಟಿ? ಬೇಕಿತ್ತ?
ಬೇಕಿಲ್ಲ, ಬೇಕೇ ಬೇಡ ಕೂಡ.
ಬೇಕಿಲ್ಲ. ಈಗ ರಾಜಾ ಅಮರೇಶ್ವರ ನಾಯಕ್ ಅವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅವ್ರ ಬಗ್ಗೆ ನಮ್ಮ ಹಳ್ಳಿಗಳಲ್ಲಿ ಅವರು ಅವಾಗಲೇ ಸಹ ಓಲ್ಡ್ ಕ್ಯಾಂಡಿಡೇಟ್ ಇದ್ದಂಗೆ ಎಲ್ಲ ಕೆಲಸಗಳು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೋಸ್ಕರ ನಾವು ಓಟು BJPಗೆ ಹಾಕ್ತೀವಿ.
ಓಟ್ ಹಾಕ್ತೀರಾ?
ಹಾಂ,
ಈಗ ಕಾಂಗ್ರೆಸ್ ಅಭ್ಯರ್ಥಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ಕಾಂಗ್ರೆಸ್ ನಮ್ಗಂದರೆ ಆಗಲ್ಲ, ಅಷ್ಟೊಂದು ಆಗಲ್ಲ.
ಆಗಲ್ಲ. ಯಾಕಾಗಲ್ಲ ಅಂತೇಳಿ?
ಯಾಕಾಗಲ್ಲ ಅಂದರೆ ನಮ್ಮ ತಿಪ್ಪರಾಜ್ ಹವಲ್ದಾರ್ ಸರ್ MLAಗೆ ನಿಂತಿದ್ರು, ಸೋತಿದ್ರು.
ಹ್ಮ್ ಹ್ಮ್
ಅವಾಗಲೇ ಸಹ ನಮಗೆ ಕಾಂಗ್ರೆಸ್ ಅಂದರೆ ಬೀಳೋದಿಲ್ಲ, ಆಗಲ್ಲ.
ಆಗಲ್ಲ. ಅದಕ್ಕೋಸ್ಕರ ನಿಮ್ಮ ಓಟು ಬಿಜೆಪಿಗೆ.
BJPಗೆ.
ಮೋದಿ ಆಡಳಿತ ಸಿಕ್ಕಾಪಟ್ಟೆ ಖುಷಿ ಕೊಡ್ತಾ?
ಹಾಂ, ಸಿಕ್ಕ
ಈ ಮೋದಿದ ಈ ಏನ್ ಆಡಳಿತ ನಿಮ್ಗೆ ಖುಷಿ ಕೊಡ್ತು? ಯಾವೆಲ್ಲ ಅಭಿವೃದ್ಧಿ ಕಾರ್ಯ?
ಅಭಿವೃದ್ಧಿ ಕಾರ್ಯ ಅಂದರೆ ನಮಗೆಲ್ಲ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಅವೆಲ್ಲ ನಾವು ಆ ಶೆಡ್ಗಳು ಹಾಕ್ಕೊಂಡಿದ್ದೀವಿ. ಅದರಲ್ಲಿ ಸಹ ನಮಗೆ ಫುಲ್ ಲಾಭ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಸಹ ನಾನು ಎರಡು ಮಾತು ಮುಗಿಸ್ತೀನಿ ಅಂತ ಹೇಳಿ.
ಯಾರಿಗೆ ವೋಟ್ ಮಾಡ್ಬೇಕು ಅಂತ ಮಾಡಿರಿ ಸರ್?
ನರೇಂದ್ರ ಮೋದಿ ಅವರು.
ಹಾ, ನರೇಂದ್ರ ಮೋದಿಗೆ.
ನರೇಂದ್ರ ಮೋದಿ
ಯಾಕೆ ನರೇಂದ್ರ ಮೋದಿಗೆ ಸರ್?
ದೇಶದ ಒಳ್ಳೆ ಒಳ್ಳೆ ಆಡಳಿತ ಕೊಡ್ತಾರೆ.
ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ.
ಮೋದಿಗೆ ಓಟು ಸರ್. ಬೇರೆ ಈಗ ಕಾಂಗ್ರೆಸ್ ಬಂದ್ರೆ ಒಳ್ಳೆ ಆಡಳಿತ ಕೊಡಲ್ವಾ?
65-70 ವರ್ಷದಿಂದ ಅದೇ ಆಡಳಿತ ನೋಡ್ಕೊಂಡು ಸಾಕಾಗಿದೆ.
ಹ್ಮ್ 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 ಹ್ಮ್
ಸ್ವಲ್ಪ ಬದಲಾವಣೆ ಬೇಕಲ್ರಿ. ಈಗ 10 ವರ್ಷದಿಂದ ಭಾಳಷ್ಟು ಬದಲಾವಣೆ ಆಗಿದೆ. ಅದೊಂದು ನಿರೀಕ್ಷೆ. ಅದು ಸಾಕಷ್ಟು ದೇಶದ ದೇವಸ್ಥಾನಗಳಾಯ್ತು, ಏನಾಯ್ತು, ಹಿಂದೂ ಪರವಾಗಿ ಸಾಕಷ್ಟು ಕಾರ್ಯಗಳನ್ನು ಮಾಡಿದ್ದಾರೆ.
ಹ್ಮ್ ಅದಕ್ಕೋಸ್ಕರ ಮೋದಿ ಅಂದ್ರೆ ಇಷ್ಟ ನಿಮ್ಗೆ.
ಆಮೇಲೆ ಹೌದು, ಮೋದಿ ಅಂದ್ರೆ
ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು ಸರ್?
ಇಲ್ಲ, ಗ್ಯಾರಂಟಿ ಮಾಡಿದ್ದಾರೆ. ಬಟ್ ಅದೇನಪ್ಪ, ಜಾಸ್ತಿ ಸ್ಕೀಮ್ ಕೊಡೋದ್ರಿಂದ ಲೇಜಿನೆಸ್ ಭಾಳಷ್ಟು.
ಹ್ಮ್
ಆಮೇಲೆ ಕೆಲಸ ಮಾಡೋರು ಉದಾಸೀನ, ಕೆಲಸ ಮಾಡೋರು ಕೂಡ ಕೆಲಸ ಮಾಡ್ಲಾರ್ದಂಗೆ ಆಗಿದ್ದಾರೆ.
ಉದಾಸೀನ. ಹ್ಮ್ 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 ಹ್ಮ್
ಅದ್ರ ಬೆನಿಫಿಟ್ ತಗೊಂಡು ಸುಮ್ಮನೆ ಸಾಕಷ್ಟು ಏನಪ್ಪ, ದೇಶದ ಆರ್ಥಿಕ ಹಿಂಜರಿತ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಸ್ಕೀಮ್ಗಳು ಮಾಡೋದ್ರಿಂದ ದೇಶ ಸಾಕಷ್ಟು ಸಾಲದ ಸಾಕಷ್ಟು ಇದು ಸಾಲ ಹೊಂದಿದೆ, ಸಾಲದಾಗಿದೆ.
ಸಾಲದ ಹೊರೆ ಆಗತ್ತೆ. ಹ್ಮ್ ಹ್ಮ್ ಹ್ಮ್
ತಮ್ಮ ತಮ್ಮ ಯೋಜನೆಗಳು ಮಾಡ್ಕೊಂಡು ತಾವು ಆರ್ಥಿಕವಾಗಿ ಇದು ಸಬಲೀಕರಣ ಆಗ್ತಿದ್ರು ಹೊರತು ಬಡವರಿಗೇನು ಅಷ್ಟೇನು ಇದಾಗಿಲ್ಲ.
ಹ್ಮ್ Yes sir.
ಹೌದಾ? ಹಾಗಾಗಿ ಮೋದಿ ಮತ್ತೊಮ್ಮೆ ಸಹ ಆಡಳಿತ ಬೇಕಂತ ಬಯಸ್ತೀವಿ.
ಸರ್, ಇಲ್ಲಿನ ಹಾಲಿ ಸಂಸದರು ಅಭಿವೃದ್ಧಿ ಮಾಡಿದಾರ ರಾಯಚೂರನ್ನ?
ಮಾಡಿದ್ದಾರೆ, ಸಾಕಷ್ಟು ಮಾಡಿದ್ದಾರೆ, ಪರವಾಗಿಲ್ಲ, ಓಕೆ.
ಮಾಡಿದ್ದಾರೆ. ಖುಷಿ ಕೊಡ್ತವ್ರ ಆಡಳಿತ. ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಣ?
ನಾವಣ್ಣ ಯಾರು ಒಳ್ಳೆ ಅಭ್ಯರ್ಥಿ ನೋಡಿ ಆಯ್ಕೆ ಮಾಡ್ಬೇಕಣ್ಣ.
ಹಾಂ, ಕಾಂಗ್ರೆಸ್ ಬಿಜೆಪಿನ?
ಹೇಳಲ್ಲ, ನಾವು ಮಾಡ್ತೀವಿ, ಬಟ್ ಯಾವುದು ಅಂತೇಳಿ ಪರ್ಸ್ನಲ್ ಅದು.
ಪರ್ಸ್ನಲ್, ತುಂಬ ಪರ್ಸ್ನಲ್ಲ. ಮೋದಿ ಆಡಳಿತ ಖುಷಿ ಕೊಡ್ತಾ ನಿಮಗೆ?
ಏನಾದರೂ ಒಳ್ಳೇದು ಮಾಡಿದರೆ ಅದನ್ನ ತಿಳ್ಕೊಂಡು ಹಾಕ್ತೀವಿ ಓಟ.
ತಿಳ್ಕೊಂಡಿಲ್ವಾ ಮೋದಿ ಬಗ್ಗೆ ಇನ್ನು?
ಅಷ್ಟೇನು ತಿಳ್ಕೊಂಡಿಲ್ಲ ಅನ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿವಿ, ಆದ್ರೆ ಅಷ್ಟು ತಿಳ್ಕೊಂಡಿಲ್ಲ.
ತಿಳ್ಕೊಂಡಿಲ್ಲ. ಈಗ ಸಿದ್ದರಾಮಯ್ಯನವರ ಆಡಳಿತ ರಾಜ್ಯದಲ್ಲಿ ಇದೆ, ಖುಷಿ ಕೊಡ್ತಾ?
ಕೊಡ್ತಾ ಕೆಲವು 5 ಯೋಜನೆಗಳು ಜಾರಿ ತಂದಾರಲ್ಲ, ಅದರಿಂದ ಸ್ವಲ್ಪ ಜನರಿಗೆ ಇಂಪ್ರೂವ್ಮೆಂಟ್ ಆಗೈತೆ ಅಂತ ಅನ್ಕೊಂಡಿದ್ದೀನಿ.
ಹ್ಮ್ ಗಂಡಸರಿಗೆ ಯಾವ್ದು ಇಲ್ಲ ಅಲ್ಲ ಅದ್ರಲ್ಲಿ?
ಗಂಡಸರಿಗೆ ಯಾವುದೇ ಇಲ್ಲ, ಬಟ್ ಅದನ್ನು ಯಾವುದಾದ್ರು ಫ್ರೀ ಮಾಡಿದ್ರೆ ಬೆಟ್ರ್ ಅನ್ಸುತ್ತೆ.
ನಿಮ್ಗೆ ಬೇಕಿತ್ತ 2000 ರೂಪಾಯಿ ಬೇಕಿತ್ತ? ಫ್ರೀ ಬಸ್ ಬೇಕಿತ್ತ?
ನಮಗೆ ಬೇಕಾ ಫ್ರೀ ಬಸ್ ಆಲ್ಮೋಸ್ಟ್ ಜನರಿಗೆ ಉಪಯೋಗ, ಬಟ್ ಲೇಡೀಸ್ಗೆ ಉಪಯೋಗ ಆಗುತ್ತಲ್ಲ, ನಮಗೆ ಉಪಯೋಗ ಆಗಲಿ ಪರವಾಗಿಲ್ಲ, ಬಟ್ ಅವ್ರಿಗೆ ಉಪಯೋಗ ಆಗುತ್ತಲ್ಲ.
ಹಂಗಾಗಿ ನಿಮ್ಗೆ ಕಾಂಗ್ರೆಸ್ ಆಡಳಿತ ಖುಷಿ ಕೊಡ್ತು.
ಆಲ್ಮೋಸ್ಟ್ ಒಂದು 50% ಅನ್ಕೊಂಡಿದ್ದೀನಿ ಅಷ್ಟೇ.
ಹ್ಮ್ ಹ್ಮ್ ಓದ್ತಾ ಇದ್ದೀರಾ ನೀವು, ಜಾಬ್ ಮಾಡ್ತಾ ಇದ್ದೀರಾ?
ಇಲ್ಲ, ಅಗ್ರಿಕಲ್ಚರ್ ಮಾಡ್ತಾ ಇದ್ದೇನೆ.
Agriculture, great. ಏನು ಬೆಳಿತೀರಾ ಹೊಲದಲ್ಲಿ?
ಹೊಲದಲ್ಲೇ ಭತ್ತ, ಬಟ್ ಇವಾಗ ನೀರಿಲ್ಲಲ್ಲ, ಏನು ಒಂದೇ ಬೆಳೆ ಅಲ್ಲ, ಸ್ವಲ್ಪ ಕಷ್ಟ ಆಗಿದೆ ಆಲ್ಮೋಸ್ಟ್.
ಭತ್ತ ಬೆಳಿತೀರಾ? ಹ್ಮ್ ಹ್ಮ್ ಕಷ್ಟ ಆಗಿದೆಯಾ? ಬರ ಪರಿಹಾರ ಎಲ್ಲ ಬಂತ ನಿಮಗೆ?
ಹಾಂ, ಬಂದಿದೆ ಒನ್ ಟೈಮ್
ಬಂದಿದೆ. ಅರ್ಜಿ ಎಲ್ಲ ಹಾಕಿದ್ದೀರಾ ನೀಟಾಗಿ?
ಹಾಕಿದ್ದೀವಿ.
ಹ್ಮ್ ನಿಮ್ಗೆ ಯಾರು ಇಷ್ಟ, ಕಾಂಗ್ರೆಸ್ ಬಿಜೆಪಿನ?
ಹಾಂ,
ಕಾಂಗ್ರೆಸ್ ಬಿಜೆಪಿ ಯಾರು ಇಷ್ಟ?
ನಮ್ಮದು ಕಾಂಗ್ರೆಸ್.
ಕಾಂಗ್ರೆಸ್ ಇಷ್ಟ. ಸಿದ್ದರಾಮಯ್ಯನ?
ಹ್ಞೂ,
ಯಾಕೆ ಸಿದ್ದರಾಮಯ್ಯ ಇಷ್ಟ?
ಮತ್ತು ತಿಂಗಳಿಗೆ 2000 ರೂಪಾಯಿ ಕೊಡ್ತಾನೆ, ರಾಸನ್ ಕೊಟ್ಟಾನ, ಇನ್ನೇನು ಕೊಡಂದೇಳು ಅವನಿಗೆ?
ಹಾಂ ಅದಕ್ಕೋಸ್ಕರ ಇಷ್ಟ.
ಮತ್ತೆ
ಫ್ರೀ ಬಸ್ ನಿಮ್ಗೆ ಏನು ಬರಲ್ಲಲ್ಲ, 2000 ರೂಪಾಯಿ ನಿಮ್ಗೆ ಬರಲ್ಲಲ್ಲ?
ಇಲ್ಲಿ ನಮ್ಮ ಅಣ್ಣ ಹೆಂಡ್ತಿ ಬಂದಾಗ ಕುಂತಾಳ ಇಲ್ಲಿ, ನಮ್ಮ ಅಣ್ಣ ಹೆಂಡ್ತಿ ಆಕಿ.
ಹಾಂ, ನಿಮ್ಮ ಹೆಂಡ್ತಿಗೆ ಬರುತ್ತೆ. ಹಾಂ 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 ಅವ್ರಿಗೆ ಬರುತ್ತೆ.
ಮತ್ತೆ ಆಕಿ ಬಸ್ ಬಸ್ ಅಲ್ಲಾಗ ಇವರು ಆರ ಎಲ್ಲಾರು ಆರ.
ಹ್ಞೂ
ನೀವು ಹೊಡಿ ಫೋನ್ ಹೊಡಿ ಹಾಕಿ ಯಾರು ಬೇಡ ಅಂತಾರೆ.
ಖುಷಿ ಆಯ್ತಾ?
ಹಾಂ, ಮತ್ತೆ ಮತ್ತೆ ಬರ್ತದ, ಮತ್ತೆ ಖುಷಿ ಇಲ್ದ್ರೆ ಈಗ ನೀನು 10 ರೂಪಾಯಿ ಖರ್ಚು ಕೊಡು, ಎಷ್ಟೋ ಯಾಕೆ ದ್ಯಾಸ ಮಾಡ್ತಾರೆ ನೀವು.
ಖುಷಿ ಆಯ್ತಾ 2000 ರೂಪಾಯಿ ಬರೋದು? ಹ್ಞೂ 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 ಈಗ ಕೇಳಲ್ಲ ನಿಮ್ಮ ಹತ್ರ ಯಾರು ಖರ್ಚಿಗೆ ಕಾಸು ಕೇಳಲ್ಲ, ಖರ್ಚಿಗೆ ಅವ್ರು ರೊಕ್ಕ ಕೇಳಲ್ಲ, ಹೆಂಡತಿಯ ಕೇಳಲ್ಲ.
ಹಾಂ, ಯಾರು ಕೇಳ್ತಾರೆ? ಯಾಕೆ ಕೇಳ್ತಾಳೆ?
ಹ್ಞೂ ಹ್ಞೂ ಹ್ಞೂ
ತಿಂಗಳಿಗೆ 2000 ಪಗಾರ ಆಗ್ತದ, ರಾಸನ್ ಕೊಡ್ತಾನ, ಇನ್ನೇನು ಕೊಡಂದಪ್ಪ?
ಹ್ಞೂ ಹ್ಞೂ ಮೋದಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ಮೋದಿ ಮೋದಿ ಸರಿ.
Thank you, ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ, ಖುಷಿ ಆಯ್ತು ನನಗೆ.
ಹಾಂ, ಚಲೋ ಸಾಕು.
ಆರಾಮ್ರಿ.
ನಾವು ಬಿಡ್ರಿ ಕಾಂಗ್ರೆಸ್ಗೆ ಓಟ್ ಹಾಕೋದು.
ಕಾಂಗ್ರೆಸ್ ಯಾಕೆ? ನಿಮ್ಗೆ ಯಾವ್ದು ಗ್ಯಾರಂಟಿ ಕೊಟ್ಟಿಲ್ಲಲ್ಲ ಕಾಂಗ್ರೆಸ್ ಅವರು?
ಗ್ಯಾರಂಟಿ ಕೊಟ್ಟಾರಲ್ರಿ.
ಅಲ್ಲ, ಹೆಂಗಸರಿಗೆ ಮಾತ್ರ, ಗಂಡಸರಿಗೆ ಕೊಟ್ಟಿಲ್ಲಲ್ಲ.
ಗಂಡಸ್ರು ಕೊಟ್ಟಿಲ್ಲ, ಬಸ್ ಗಿಸ್ ಫ್ರೀ ಐತಲ್ಲ ಹೆಂಗಸ್ರಿಗೆ ಆಗಲಿ.
ಅವ್ರ ಜೊತೆ ನೀವು ಹೋಗ್ತೀರಾ?
ಆಮೇಲೆ ಹೋಗಲ್ಲ, ಮತ್ತು ಯಾರಿಗಾನ ಒಬ್ರಿಗೆ ಕೊಡ್ಬೇಕು, ಮನ್ಯಾಗ ಯಜಮಾನ ಕೊಟ್ಟಾರಲ್ಲ.
ಹ್ಮ್ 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 ಹಂಗಾಗಿ ಕಾಂಗ್ರೆಸ್.
ಹಾಂ, ಕಾಂಗ್ರೆಸ್ಸು.
ಕಾಂಗ್ರೆಸ್ನಿಂದ ಅಭ್ಯರ್ಥಿ ಯಾರು ನಿಂತಿದ್ರೆ ಗೊತ್ತಾ?
ಹ್ಞೂ, ಗೊತ್ತು, ಜಿ ಕುಮಾರ್ ನಾಯಕ.
ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ? ಹಾ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಭಿಪ್ರಾಯ ಏನಿಲ್ಲ ಸರ್, ಅದೇ CM Siddaramaiah ಅನ್ನಲ್ಲ, ಕಾಂಗ್ರೆಸ್ಗೆ ಹಾಕಮ್ಮ ಅಂತ ನಮ್ಮದು ಅಭಿಪ್ರಾಯ.
ಈಗ ರಾಜ ಅಮರೇಶ್ವರ್ ನಾಯಕ್ ಇಲ್ಲಿನ ಹಾಲಿ ಸಂಸದರು, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಏನ್ರಿ ಈ ಕಡೆ ಹಳ್ಳ್ಯಾಗೆ ಬರಲ್ಲ, ಏನಿಲ್ಲ, ಬಂದಿಲ್ಲ, ಗೆದ್ದ ಮಾಡಿಲ್ಲ, ಮಾಡಿದ ಕಡೆ ಮಾಡ್ಯಾನ, ಇಲ್ದ ಕಡೆ ಇಲ್ಲ.
ಹಳ್ಳಿಗೆ ಬಂದಿಲ್ಲ, ಅಭಿವೃದ್ಧಿ ಕೆಲಸ ಇಲ್ಲ, ಕೆಲವು ಕಡೆ ಇಲ್ಲ.
ಇಲ್ಲ, ನಮ್ಮ ಕಡೆ ಅಂತೂ ಹಳ್ಳಿ ನಮ್ಮದು 5 ವರ್ಷ ಆಯ್ತು ಬಂದೇ ಇಲ್ಲ, ಬಡ್ಡಿಗೆ ಬಂದೇ ಇಲ್ಲ.
ಬಂದೇ ಇಲ್ಲ. ಯಾವ ಹಳ್ಳಿ ನಿಮ್ದು?
ನಮ್ಮ ಮಠಮಾರಿ ಪಕ್ಕ ಅಡವಿ ಖಾನಾಪುರ ಅಂತೇಳಿ, ತಾಲೂಕು ಮಾನ್ವಿ, ಜಿಲ್ಲಾ raichur ಜಿಲ್ಲಾ.
ತಾಲೂಕು ಯಾವ್ದು ಬರುತ್ತೆ? ಮಾನ್ವಿ ತಾಲೂಕು ಬರುತ್ತೆ, Raichur ಡಿಸ್ಟಿಕ್. ಆ ಕಡೆ ಬಂದಿಲ್ಲ ಅವರು, ಹಿಂಗಾಗಿ ಬೇಜಾರಿದೆ ಅವ್ರ ಮೇಲೆ.
ಬಂದಿಲ್ಲ ಬಂದಿಲ್ಲ ರೀ. ಹಾಂ, ಬೇಜಾರಿದೆ ರೀ. ನಾವು ಕಾಂಗ್ರೆಸ್ಗೆ ಹಾಕೋದು, ಮೋದಿಗಿಲ್ಲ ರೀ.
ಮೋದಿ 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 ಇಷ್ಟ ಇಲ್ವಾ?
ಹಾಂ, ಇಲ್ಲ ಇಲ್ಲ, ಕಾಂಗ್ರೆಸ್ಗೆ ಮಾಡ್ತೀವಿ ರೀ.
ಯಾಕೆ?
ನರೇಂದ್ರ ಮೋದಿ ಅವರು ಈ ದೇಶದ ಬಲಿಷ್ಠ ನಾಯಕರು.
ಹ್ಮ್
ಅವರು ಇನ್ನೊಂದು ಸಲ ಪ್ರಧಾನಮಂತ್ರಿ ಆಗ್ಬೇಕಂತ ಎಲ್ಲರೂ ಆಸೆ ಅದ.
ಹ್ಮ್
ಈಗ ಇಲ್ಲಿ ರಾಯಚೂರಲ್ಲಿ ಲೋಕಸಭಾ ಕ್ಷೇತ್ರದ ರಾಜ ಅಮರೇಶ್ ನಾಯಕ್ ಅವ್ರನ್ನು ಗೆಲುವು ಗ್ಯಾರಂಟಿ ಅಂತ ಹೇಳ್ಬೋದು.
ಸರ್, ಅಮರೇಶ್ವರ ನಾಯಕ್ ಕೆಲಸ ಮಾಡಿಲ್ಲ ಅಂತ ಒಂದಷ್ಟು ಜನ ಹೇಳ್ತಾ ಇದ್ದಾರೆ, ಏನ್ ಹೇಳ್ತೀರಾ ಸರ್? ಮಾಡಿದಾರ?
ಇಲ್ಲ, ಮಾಡ್ಯಾರ ಮಾಡ್ಯಾರ.
ಮಾಡಿದಾರೆ. ಹ್ಮ್
ಆದರೆ ಜನರಿಗೆ ಅವರು ಸಿಗಲ್ಲ ಅಂತ ಸುಮ್ಮನೆ ಹೇಳ್ತಾರೆ, ಸಿಕ್ಕರೆ ಕೆಲಸ ಮಾಡ್ಯಾರ.
ಹ್ಮ್ ಹ್ಮ್ ನೀವು ಗೆಲ್ಸ್ಕೊಂಡು ಬರ್ತೀರಾ? ಎಷ್ಟು ಲೀಡ್ ಕೊಡ್ತೀರಾ? ಎಷ್ಟು ಲೀಡ್ ಕೊಡ್ಕೊಂಡು ಗೆಲ್ಸ್ಕೊಂಡು ಬರ್ತೀರಾ?
ಸುಮಾರು ಓಟ್ಲಿಂದ ಗೆತ್ತಾರೆ.
ಗೆಲ್ತಾರೆ. ಟಫ್ ಫೈಟ್ ಇದೆಯಾ ಸರ್ ರಾಯಚೂರಲ್ಲಿ?
ಏನಿಲ್ಲ, ಹಂಗೇನಿಲ್ಲ, ಹಂಗೇನಿಲ್ಲ, ಹಂಗೇನಿಲ್ಲ.
ಏನಿಲ್ಲ, ಏನಿಲ್ಲ. ಈಗ ಒಂದ್ ವಿಚಾರ ಅಂದ್ರೆ ಸರ್, ಗ್ಯಾರಂಟಿ ಯೋಜನೆಗಳಿದೆ, ಇದ್ರ ಬಗ್ಗೆ?
ಗ್ಯಾರಂಟಿ ಮೋದಿ ಅವ್ರ ಮುಂದೆ ಯಾವ ಗ್ಯಾರಂಟಿ ಇಲ್ಲ, ಮೋದಿ ಅವರೇ ಗ್ಯಾರಂಟಿ.
ಮೋದಿಯವ್ರ ಮುಂದೆ ಯಾವ ಗ್ಯಾರಂಟಿ ನಡೆಯಲ್ಲ, ಯಾಕೆ ಸರ್?
ಇಲ್ಲ, ಅವರು ಒಬ್ಬ ಬಲಿಷ್ಠ ನಾಯಕ ಈ ದೇಶದ ಪ್ರಧಾನಮಂತ್ರಿ ಅಂದರೆ ನಿಜವಾಗಿ ಹೇಳ್ಬೇಕಾದ್ರೆ ಅವರು ಈ ದೇಶದ ಒಬ್ಬ ಕಾವಲುಗಾರ ಇದ್ದಂಗೆ.
ಹ್ಮ್ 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 ಹ್ಮ್
ಹಂಗಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರನ್ನ ಎಲ್ಲರೂ ಲೈಕ್ ಮಾಡ್ತಾರೆ.
ಹ್ಮ್ ಹ್ಮ್ ನಿಮ್ಮ ಆಯ್ಕೆ ಮೋದಿ
ಮೋದಿ ಮೋದಿ ಎರಡು ಮಾತೇ ಇಲ್ಲ ಮೋದಿ ಅವರು.
ಮಾಡಿದ್ರು, ಮೋದಿ ಅವರಿಗೆ.
ಮೋದಿ ಅವರಿಗೆ ಸರ್, ದೇಶದ ಹಿತಕ್ಕಾಗಿ ಮೋದಿ ಅವರಿಗೆ, ರಾಜ ಅಮರೇಶ್ವರ ನಾಯಕ ಅವರಿಗೆ
ರಾಜಾ ಅಮರೇಶ್ವರ ನಾಯಕ್. ಯಾಕೆ ಮೋದಿ ಅವರಿಗೆ ಅಂತ ಹೇಳಿ?
ಸರ್. ದೇಶದ ಬಗ್ಗೆ ಎಲ್ಲ ನೋಡ್ತಾ ಇದ್ರಲ್ಲ, ಮುಂಚೆ ಹೆಂಗಿತ್ತು ಇವಾಗ ಹೆಂಗೈತೆ ಅಂತ. ಬೇರೆ ದೇಶದವರೆಲ್ಲ ನಮ್ಮ ದೇಶದ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದರೆ ಅದು ಮೋದಿ ಅವರೇ ಕಾರಣ.
ಮೋದಿ ಅವರು.
ಮೋದಿಗೆ ಓಟ್ ಹಾಕೋದು
ಸರ್, ಈಗ ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು 2000 ರೂಪಾಯಿ ಫ್ರೀ ಬಸ್ಸು, ಯುವ ನಿಧಿ.
ಸರ್. ಗ್ಯಾರಂಟಿ ಎಲ್ಲ ಅವ್ರ ಮನೆಯಿಂದ ಕೊಡ್ತಿದ್ದಾರೆ, ದೇಶಕ್ಕೆಲ್ಲ ಸಾಲ ಮಾಡ್ತಾರೆ. ಆ ಸಾಲನೆಲ್ಲ ತೆಗೆದಾಕಕ್ಕೆ ತಿರ್ಗಾ BJP ಅವರೇ ಬರಬೇಕು. ಮೋದಿ ಬಂದಮೇಲೆ ನಮ್ಮ ದೇಶದಲ್ಲಿ ಎಲ್ಲಿ ಹೋಗೈತೆ, ಏನು ಯಾವ ಸ್ಥಾನದಲ್ಲಿ ಐತೆ ಅಂತ ಎಲ್ಲ ಗೊತ್ತಿರೋದಿಲ್ಲ. ಗ್ಯಾರಂಟಿ ತಗೊಂಡು ಏನು ಮಾಡ್ತಾರೆ? ಅವ್ರಿಗೆಲ್ಲ ಹೆಣ್ಮಕ್ಳಿಗೆ ಗ್ಯಾರಂಟಿ ಕೊಡ್ತಾರೆ, ಖುಷಿ ಆಗೈತಿ. ಅದು ಏನು ಸಾಲ ಯಾರಿಗಾಗುತ್ತೋ ಯಾವ ದೇಶಕ್ಕಾಗುತ್ತೋ ಅವ್ರಿಗೇನು ಗೊತ್ತಿಲ್ಲ ಪಾಪ. ಮಾತಾಡ್ತಾರೆ, ಗ್ಯಾರಂಟಿ ಅವ್ರ ಮನೆಯಿಂದ ಕೊಡ್ತಾರೆ ಇಲ್ವಲ್ಲ, ಎಲ್ಲ ಅವ್ರ ಮನೆ.
ಸರ್, ಈಗ ಕಾಂಗ್ರೆಸ್ ಅಭ್ಯರ್ಥಿ ಇಲ್ಲಿಂದ ಸ್ಪರ್ಧೆ ಮಾಡ್ತಾ ಇರೋ ಕಾಂಗ್ರೆಸ್ ಅಭ್ಯರ್ಥಿ ಬಗ್ಗೆ ನಿಮ್ಮ ಅಭಿಪ್ರಾಯ? ಅವ್ರ ಬಗ್ಗೆ ಗೊತ್ತಾ ಸರ್ ನಿಮ್ಗೆ?
ಇಲ್ಲ ಸರ್, ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಗೊತ್ತಿಲ್ಲ. ರಾಜಾ ಅಮರೇಶ್ವರ ನಾಯಕ್ ಬಗ್ಗೆ ಗೊತ್ತಿದೆ, ಅಭಿವೃದ್ಧಿ ಮಾಡಿದಾರೆ ರಾಯಚೂರ್ನ, ಖುಷಿ.
ಗೊತ್ತಿರೋದು ಸರ್ ಎಲ್ಲ ಮಾಡಿದ್ದಾರೆ ಸರ್, ಮಾಡಿದ್ದಾರೆ. ಮಾಡಲಿ ಬಿಡಲಿ, ಒಟ್ಟಿನಲ್ಲಿ MLA ಎಲೆಕ್ಷನ್ಗೆ ಯಾರು ಏನು ಮಾಡ್ತಾರೆ ಗೊತ್ತಿಲ್ಲ. ಮೋದಿ ಅವ್ರಿಗೋಸ್ಕರ ಕಾಂಗ್ರೆಸ್ ಅವರು ಕೂಡ ಮೋದಿ ಅವ್ರಿಗೆ ಮಾಡ್ತಾರೆ ಕೆಲವು.
ಮೋದಿ ಅವ್ರಿಗೆ ಮಾಡ್ತಾರೆ, ಮೋದಿ ಮುಖ ನೋಡ್ಕೊಂಡು ಮಾಡ್ತಾರೆ.
ಮೋದಿಗೂ ನೋಡೇ ಮಾಡೋದು.
ಮೋದಿ ಅಂದ್ರೆ ಇಷ್ಟ ನಿಮ್ಗೆ?
ಇಷ್ಟ ಇಷ್ಟ sir, ಯಾರಿಗೂ ಇಷ್ಟ ಇಲ್ಲ ಸರ್.
Thank you sir. ಮಾತು ಏನು ಓದ್ತಾ ಇದ್ದೀರಾ ನೀವು?
ಓಕೆ ಸರ್. ಇಲ್ಲ ಸರ್, ಡಿಗ್ರಿ ಸರ್ ಮುಗ್ದಿದ್ದೀವಿ.
ಡಿಗ್ರಿ ಮಾಡ್ತಾ ಇದ್ದೀರಾ.
ಡಿಗ್ರಿ ಮುಗೀತು. ನಿಮ್ಮ ಈಗ ಏನು ಮಾಡ್ತಿದ್ರ?
ಬೆಂಗಳೂರಲ್ಲಿ ಇರ್ತೀವಿ ಸರ್. ಬೆಂಗಳೂರಲ್ಲಿ ಇರ್ತೀವಿ ಸರ್, ಪ್ಯಾನಾಸೋನಿಕ್ ಕಂಪ್ನಿಲಿ.
ಹೌದಾ?
ಹ್ಞೂ, ಊರಿಗೆ ಸರ್.
ಈಗ ರಜೆ ಮೇಲೆ ಊರಿಗೆ ಬಂದಿದ್ದೀರಾ?
ಎಲೆಕ್ಷನ್ ಮುಗಿಸ್ಕೊಂಡು ಬೆಂಗಳೂರಿಗೆ ಹೋಗಿ ವಾಪಸ್ ಹೋಗೋದು.
ಎಲೆಕ್ಷನ್ ಮುಗಿಸ್ಕೊಂಡು ವಾಪಸ್ ಹೋಗ್ತೀರಾ? ಈಗ ವೋಟ್ ಯಾರಿಗೆ ಹಾಕ್ಬೇಕು? ಬಿಜೆಪಿಗ ಕಾಂಗ್ರೆಸ್ಗೆ ಯಾರಿಗೆ ಹಾಕ್ತೀರಿ ನೀವು?
ಏ ಯಾರಿಗೆ ಹಾಕ್ತಾರೇನಪ್ಪ ಗೊತ್ತಿಲ್ಲ ಅದು ಮನೆ.
ಮನೆಯವ್ರು ಹೇಳಿದ್ರು ನೀವು ಹಾಕೋದ?
ಹಾಂ,
ನೀವು ಡಿಸೈಡ್ ಮಾಡಿಲ್ವಾ? ನೀವು ನಿರ್ಧಾರ ಮಾಡಿಲ್ವಾ?
ಇಲ್ಲ ಇಲ್ಲ.
ಮಾಡಿಲ್ಲ. ಈಗ ಫ್ರೀ ಬರುತ್ತೆ ನಿಮಗೆ?
ಬರ್ತಾ ಸಿದ್ದರಾಮಯ್ಯ ಮಾಡ್ಯಾನ.
ಸಿದ್ದರಾಮಯ್ಯ ಮಾಡಿದ್ದಾರೆ. ಫ್ರೀ ಬಸ್ಸಲ್ಲಿ ಓಡಾಡಿದ್ರಾ?
ಹಾಂ, ಓಡಾಡಕತ್ತೀವಿ ಇವಾಗ.
ಖುಷಿ ಕೊಡ್ತಾ ಫ್ರೀ ಬಸ್ಸು ಗ್ಯಾರಂಟಿ ಎಲ್ಲ?
ಹಾಂ, ಖುಷಿ ಖುಷಿ, ಸಿದ್ದರಾಮಯ್ಯಗೆ ಹಾಕೋದು.
ಮೋದಿ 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 ಆಡಳಿತ
ಮೋದಿ ಹೆಂಗೇನು ಗೊತ್ತಿಲ್ಲ, ಮೋದಿ ಇದ್ದವ್ರಿಗೆ ಮಾಡ್ಯಾನ.
ಇಲ್ಲಿದ್ದವ್ರಿಗೆ ಮಾಡಿಲ್ವಾ?
ಎಲ್ಲಿ ಬಡವರಿಗೆ ಏನು ಮಾಡ್ಯಾನ?
ಹೆಣ್ಮಕ್ಳಿಗೆ ತುಂಬಾ ಯೋಜನೆ ಮಾಡಿದ್ದಾರೆ ಮೋದಿ ಅವ್ರು, ಗೊತ್ತಾ ನಿಮ್ಗೆ?
ಹೆಂಗೇನಪ್ಪ ಸಿದ್ದರಾಮಯ್ಯನೇ ಮಾಡ್ಯಾರ.
ಬೇಟಿ ಬಚಾವೋ ಬೇಟಿ ಪಡಾವೋ, ಸುಕನ್ಯಾ ಸಮೃದ್ಧಿ.
ಹೆಂಗೆ ಗೊತ್ತಿಲ್ಲ ಗೊತ್ತಿಲ್ಲಪ್ಪ.
ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ ಸರ್?
ಯಾರು ಸರ್? ಯಾರಿಗೆ ಏನಿಲ್ಲ, ಯಾರು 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 ಸರಿಯಾಗಿದ್ದವ್ರಿಗೆ ಓಟ್ ಹಾಕ್ತಾರೆ ಅಷ್ಟೇ.
ಪರ್ಸನಲ್ ಕಾಂಗ್ರೆಸ್ ಬಿಜೆಪಿ ಯಾರು ಸರ್?
ಯಾರು ಎಲ್ಲ ಅಷ್ಟೇ ಸರ್, ಎಲ್ಲ ಅಷ್ಟೇ.
ಎಲ್ಲ ಅಷ್ಟಕ್ಕಷ್ಟೇ. ಯಾರು ಅಭಿವೃದ್ಧಿ ಮಾಡಿಲ್ವಾ ಸರ್ ರಾಯಚೂರನ್ನ?
ಯಾರು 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 ಮಾಡ್ಯಾರ ರೀ?
ಯಾರು ಮಾಡಿಲ್ಲ.
ಯಾರು ಮಾಡ್ಯಾರ?
ಹ್ಮ್
50 ವರ್ಷ 60 ವರ್ಷ ಆಯಿತು.
ಹ್ಮ್ ಹ್ಮ್
ಹಾಂ, ಇವರು ಅಧ್ಯಕ್ಷರು ಜಿಲ್ಲಾ ತಾಲೂಕು ಇದು ಹೌದಪ್ಪ.
ಹ್ಮ್
ಹಾಂ, ಇವ್ರು ನಗರದ ಅಧ್ಯಕ್ಷ. ಹಾಂ, ಅಲ್ಲ ಯಾವತ್ತು ಬೇಡಿಕೆ. ಹಾಂ, ಅಧ್ಯಕ್ಷ 50-60 ವರ್ಷ ಇವ್ರಿಗಂತೂ ನಮ್ಗೆ ಸೀನಿಯರು.
ಹ್ಮ್
ಯಾರು ಯಾರು
ಹ್ಮ್ ಸರ್, ಮೋದಿ ಆಡಳಿತ ಖುಷಿ ಕೊಡ್ತಾ ನಿಮಗೆ?
ಯಾರು ಎಷ್ಟು ರೀ, ಯಾರ್ಯಾರಿಗಿದು?
ಹ್ಮ್ ಹ್ಮ್ ಹ್ಮ್
ನಾವು ಸಿದ್ದರಾಮಯ್ಯ ನೋಡ್ರಿ, ಯಾವಾಗ ನಾವು ಬ್ಯಾಕ್ವರ್ಡ್ದವರು ಬ್ಯಾಕ್ವರ್ಡ್ದವ್ರನ್ನ ಚೀಫ್ ಮಿನಿಸ್ಟರ್ ಆದ್ರಂತ ನಮ್ಗೆ ಅಭಿಮಾನ, ಖುಷಿ ನಮ್ಗೆ.
ಖುಷಿ. ಗ್ಯಾರಂಟಿ ಯೋಜನೆಗಳು ನಮ್ ಗಂಡಸರಿಗೆ ಅದು ಗ್ಯಾರಂಟಿ ಕೊಟ್ಟಿಲ್ಲಲ್ಲ ಸಿದ್ದರಾಮಯ್ಯ.
ಕೊಡಲಿ ಕೊಡ್ದೋಗಲಿ ಸಿದ್ದರಾಮಯ್ಯ ನಮ್ಮವರು, ನಮ್ಮವರು.
ಸಿದ್ದರಾಮಯ್ಯ ಮೋದಿ ಆಡಳಿತ
ಮೋದಿ ಸುಳ್ಳು ಮೋದಿ ಮೋಡಿ ಮಾಡ್ತಾನೆ, ಮೋಡಿ ಮೋಡಿ ಅಷ್ಟೇ ಅಷ್ಟೇ, ಇದೇನಿಲ್ಲ,
ಮೋದಿ ಮಾಡಿದ್ದಾರೆ. ಮೋದಿ ಅಲ್ಲೇ ವರ್ಕೌಟ್ ಆಗಲ್ವಾ ರಾಯಚೂರಲ್ಲಿ?
ಯಾವುದಿಲ್ಲ ಯಾವುದಿಲ್ಲ ಯಾವುದಿಲ್ಲ.
ಕಾಂಗ್ರೆಸ್ಗೆ.
ಕಾಂಗ್ರೆಸ್ ಯಾಕೆ ಸರ್? ಕಾಂಗ್ರೆಸ್
ಅವರು ಒಳ್ಳೇದು ಮಾಡ್ತಾರೆ,
ಒಳ್ಳೇದು ಮಾಡ್ತಾರೆ, ಆಲ್ರೆಡಿ ಮಾಡಿದ್ದಾರೆ ಒಳ್ಳೇದು.
ಮಾಡಿದ್ದಾರೆ.
ಈ ಗ್ಯಾರಂಟಿ
1947ನಲ್ಲಿ ಇಂಡಿಯಾ ಇಂಡಿಪೆಂಡೆಂಟ್ ಆಗುವಾಗ ಇದರಲ್ಲಿ ಇಂಡಿಯಾದಲ್ಲಿ ಏನಿದ್ದಿಲ್ಲ, ಭಾಳ ಕಡಿಮೆ ಇತ್ತು. ಅವರೇ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ರೈಲ್ವೆ ಸ್ಟೇಷನ್, ಇದು ಏರ್ಪೋರ್ಟು, ಜನರಿಗೂ ಏನು ಮಾಡಬೇಕು ಅದೆಲ್ಲ ಚೆನ್ನಾಗಿ ಮಾಡಿದ್ದಾರೆ. BJP ಬಂದು ಎಲ್ಲ ಬೇರೆಯವ್ರಿಗೂ ಕೊಡ್ತಾ ಇದ್ದಾರೆ, ಪ್ರೈವೇಟೈಸ್ ಮಾಡ್ತಾ ಇದ್ದಾರೆ. ಪ್ರೈವೇಟೈಸ್ ಮಾಡಿರೋದು ಒಳ್ಳೇದಲ್ಲ, ಎಲ್ಲ ಸತ್ತೋಗ್ತಾರೆ ಜನರು.
ಈಗ ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳನ್ನು ನೋಡ್ಕೊಂಡು ನೀವು ಕಾಂಗ್ರೆಸ್ ವೋಟ್ ಮಾಡೋದಾ, ಅಥವಾ ಈ ಹಿಂದೆ ಕಾಂಗ್ರೆಸ್ ಇತ್ತು ಅಂತ ಕಾಂಗ್ರೆಸ್ ಬಗ್ಗೆ ನಿಮ್ಮ ಅಭಿಪ್ರಾಯನ?
ಕಾಂಗ್ರೆಸ್ ಇರಬೇಕಂತ ನಾವು ವೋಟ್ ಮಾಡ್ತಾ ಇದ್ದೀವಿ.
ಕಾಂಗ್ರೆಸ್ ಇರಬೇಕು ಅಂತ ವೋಟ್ ಮಾಡ್ತೀವಿ ಸರ್.
ಕಾಂಗ್ರೆಸ್ ಇರಬೇಕು.
ಒಂದ್ ವೇಳೆ ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು ಅಂತ ಇಟ್ಕೊಳ್ಳಿ, ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂತು ಅಂತ ಇಟ್ಕೊಳ್ಳಿ, ಯಾರನ್ನು ಪ್ರಧಾನಿ ಮಾಡ್ತಿದ್ದಾರೆ ಸರ್?
ರಾಜೀವ್ ಗಾಂಧಿ, ಇದು ಇವರ ಹೆಸರೇನು?
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ ಬಿಡ್ತಾರ ಸರ್ ರಾಹುಲ್ ಗಾಂಧಿನ ಪ್ರಧಾನಿ ಮಾಡೋಕೆ?
ಹೌದು, ಮಾಡ್ಬೋದು. ಯಾಕೆ
ಇಂಡಿಯಾ ಒಕ್ಕೂಟದಲ್ಲಿ ಈಗ ಒಂದ್ ಸ್ವಲ್ಪ ಜಗಳ ಆಗ್ತಾ ಇದೆ, ನಾನ್ ಪ್ರಧಾನಿ ಆಗ್ಬೇಕು,
ಏನು ಜಗಳ ಆಡಿದ್ರೆ ಆ ಟೈಮ್ನಲ್ಲಿ ಒಂದಾಗಿ ಬಿಡ್ತಾರೆ ಅವರು.
ಒಂದಾಗ್ ಬಿಡ್ತಾರೆ, ಪಕ್ಕ ಆಗ್ತಾರೆ ರಾಹುಲ್ ಗಾಂಧಿ.
ಪಕ್ಕ ಆಗ್ತಾರೆ, ಪಕ್ಕ ಆಗ್ತಾರೆ,
ಗೆಲ್ಲುತ್ತಾ ಹಾಗಾದ್ರೆ? ಬಹುಮತ ಬರುತ್ತಾ ಕಾಂಗ್ರೆಸ್ಗೆ?
ಕಂಪಲ್ಸರಿ ಬರ್ತದೆ, ಬರುತ್ತೆ.
ಬರುತ್ತೆ.
ಇಂಥ ಒಂದು ಉನ್ನತವಾದ ಹುದ್ದೆಯಲ್ಲಿರ್ತಕ್ಕಂಥ ಒಬ್ಬ ಪ್ರಧಾನಿ ಬರೇ ಸುಳ್ಳುಗಳನ್ನು ಹೇಳ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿದ್ದು, ನಾನು ಒಬ್ಬ ಹೆಡ್ ಮಾಸ್ಟರ್ ರಿಟೈರ್ಡ್ ಏನು ಸರ್, ಅಂಥ ವ್ಯಕ್ತಿಯನ್ನು ನಾನು ಎಲ್ಲಿ ನೋಡಿಲ್ಲ ಸರ್.
ಹ್ಮ್ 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 ಹ್ಮ್
ನಾನು
ಹ್ಮ್ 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 ಏನ್ ಸುಳ್ಳು ಹೇಳಿದ್ರು ಸರ್ ಮೋದಿ?
2 ಲಕ್ಷ ಹುದ್ದೆಗಳನ್ನು ಕೊಡ್ತಾನಂತ, 2 ಕೋಟಿ ಹುದ್ದೆಗಳನ್ನು ಕೊಡ್ತಾ ಅಂತ ಹೇಳಿದೆ ಯುವಕರಿಗೆ, ಅದಾಗಲಿಲ್ಲ.
ಹ್ಮ್ ಹ್ಮ್
15 ಲಕ್ಷ ರೂಪಾಯಿಗಳನ್ನು ಅಕೌಂಟ್ನಲ್ಲಿ ಹಾಕ್ತು ಅಂತ ಹೇಳಿದರು, ಅದು ಹಾಕಲಿಲ್ಲ.
ಹ್ಮ್ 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 ಹ್ಮ್
ನೋಟ್ ಬಂದಿ ಮಾಡಿದರು. ಇವೆಲ್ಲವೂ ಏನಪ್ಪ ಅಂದ್ರೆ ಜನರಿಗೆ ಆಗ್ತಕ್ಕಂಥ ನಷ್ಟಗಳು ಎಷ್ಟಾಗಿದೆ ಅನ್ನೋದು ಜನರಿಗೆ ಗೊತ್ತದು.
ಹ್ಮ್ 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 ಹ್ಮ್
ಬರೀ ಒಂದು ರಾಮ ಮಂದಿರ ಕಟ್ಟಿಸಿ ಇವರ ಧರ್ಮದ ಹೆಸರಲ್ಲಿ ಅವ್ರು ಏನಪ್ಪ ಅಂತಂದರೆ ಓಟ್ಗಳನ್ನು ಕೇಳ್ತಾ ಇದ್ದಾರೆ ಸರ್ ಅವರು.
ಹ್ಮ್ ಹ್ಮ್ ಹ್ಮ್
ನಿಜವಾಗಲೂ ನಮ್ಮ ಭಾರತದ ಒಂದು ದುರದೃಷ್ಟ ಅಂತ ನಾನು ಹೇಳ್ತೇನೆ. ನಾನು ಆ 2014ರಲ್ಲಿ ಅವರು ಬಂದಿದ್ದರು, ಒಂದು ಒಳ್ಳೆಯ ಅವ್ರ ಬಗ್ಗೆ ಒಳ್ಳೆಯ ಭಾವನೆ ಇತ್ತು.
ಹ್ಮ್ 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 ಅವತ್ತು ವೋಟ್ ಮಾಡಿದ್ರ ನೀವು ಅವ್ರಿಗೆ?
ಆವತ್ತು ನಾವು ಮಾಡಿದ್ವಿ BJPಗೆ.
ಹ್ಮ್ ಹ್ಮ್
ಆದರೆ ಈ ಒಂದು 10 ವರ್ಷಗಳ ಅವಧಿಯಲ್ಲಿ ಭಾಳಷ್ಟು ಅವರು ಸುಳ್ಳುಗಳನ್ನು ಹೇಳಿದ್ದಾರೆ ಸರ್ ಅವರು.
ಹ್ಮ್ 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 ಹ್ಮ್
ನಿಜವಾಗಲೂ ಭಾಳಷ್ಟು ಎಜುಕೇಟೆಡ್ ಜನರಿಗಂತೂ ಇದು ಅರ್ಥ ಆಗಲೇಬೇಕಿದು.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಮೋದಿಯವರು ಸುಳ್ಳುಗಳನ್ನು ಹೇಳಿ ಮೊನ್ನೆ ಆದರೂ ಮ್ಯಾನಿಫೆಸ್ಟೋ ಇದರಲ್ಲಿ ಅವ್ರು ಎಷ್ಟು ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಹಿಡ್ಕೊಂಡು ಅದು ಸುಳ್ಳು ಸುಳ್ಳು ಏನಾದರೂ ಉಡ್ಸ್ಕೊಂಡು ಅದರಲ್ಲಿ ಹೇಳ್ತಾ ಇದ್ದಾರೆ ಅವರು.
ಹ್ಮ್ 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 ಹ್ಮ್
ಮಾಂಗಲ್ಯ ಭಾಗ್ಯ ಇದು ಮಾಡ್ತಾಯಿದ್ದಾರೆ, ಕಿತ್ಕೊಂಡು ಬೇರೆಯವ್ರಿಗೆ ಕೊಡ್ತಾರ ಅಂತ ಏನೇನೋ ಹೇಳ್ತಾ ಇದ್ದಾನೆ ಅದು.
ಹ್ಮ್ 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 ತೊಂದರೆ ಆಗ್ತಾ ಇದೆ.
ಇದೆಲ್ಲ ಭಾಳಷ್ಟು ಇದು ಅಂತ ನನಗೆ ಅನ್ನಿಸುತ್ತೆ ಸರ್. ತೊಂದರೆ ಆಗುತ್ತೆ ಜನರಿಗೆ. ಏನಪ್ಪ ಅಂದರೆ ಇದು ಚೆನ್ನಾಗಿಲ್ಲ.
ಹ್ಮ್ ಹ್ಮ್ ಸರ್, ಈಗ ಕಾಂಗ್ರೆಸ್ ಒಂದ್ ವೇಳೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಯಾರು ಪ್ರಧಾನಿ ಆಗ್ತಾರೆ ಸರ್?
ಒಬ್ಬ ದೊಡ್ಡ ರಾಹುಲ್ ಆದರೆ ಒಳ್ಳೆಯದಂತ ನನಗೆ.
ಆಗ್ತಾರ ಸರ್? ಆಗೋಗ್ ಬಿಡ್ತಾರ ಇಂಡಿಯಾ ಒಕ್ಕೂಟದವರು?
ಅಷ್ಟು ಸುಲಭ ಆಗೋದಕ್ಕೆ ಬಿಡೋದಿಲ್ಲ ಅಷ್ಟೇ ಸರ್. ಹಾಂ,
ಏನಕ್ಕಂದ್ರೆ ಒಂದಷ್ಟು ಜಗಳಗಳು ಆಗಿವೆ ಆಲ್ರೆಡಿ, ಮಮತಾ ಬ್ಯಾನರ್ಜಿ ಹಾಗೇನೆ ಬೇರೆ ಬೇರೆಯವರು ಜಗಳ.
ಮತ್ತು ಬೇರೆ ಬೇರೆ ಪಕ್ಷಗಳಲ್ಲಿ ಕೂಡ ಆಂಧ್ರದಲ್ಲಿ ಕೂಡ ಆಗಿಲ್ಲ, ಒಕ್ಕೂಟ ಆಗಿಲ್ಲ, ಅದು ಮೈತ್ರಿ ಆಗಿಲ್ಲ.
ಹ್ಮ್ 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 ಹ್ಮ್
ಈ ರೀತಿ ಆದರೂ ಮುಂದೆ ನೋಡೋದು ಅಷ್ಟೇ, ಏನಾಗ್ಬೋದು ಅಂತೇಳಿ.
ಏನಾಗ್ಬೋದು ಅಂತೇಳಿ. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಖುಷಿ ಕೊಡ್ತಾ ಸರ್?
Raichur ಕರ್ನಾಟಕದಲ್ಲಿ ಅಂತ ಕೊಟ್ಟಿದ್ದಾರಲ್ಲ, ಈಗ ನಮ್ಮ ಮನೇಲಿ ನಮ್ಮ ಹೆಣ್ಮಕ್ಳು ನಮ್ಮ ಸೊಸೆ ತೊಗೊಳ್ತಾ ಇದ್ದಾರೆ ಅಂಬ ಒಂದು ನನಗೆ ಅನ್ನಿಸ್ತಾ ಸರ್ ಅದು.
ಹ್ಮ್ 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 ಹ್ಮ್
ಹೇಳಿ ಸರ್, ಸದ್ಯಕ್ಕೆ ಪ್ರತಿಯೊಬ್ಬ ಇಂಡಿಯನ್ಸು BJPಗೆ ಮಾಡ್ಬೇಕು ಸರ್.
ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಿ ಸರ್? ಹ್ಮ್ ಯಾಕೆ ಸರ್ ಬಿಜೆಪಿ?
ಯಾಕೆಂದರೆ ಅಲ್ಲಿ ಹುಲಿ ಕೂತಿರೋದು ಹುಲಿ.
ಹ್ಮ್
ಕರ್ನಾಟಕ ಅಂದರೆ ಒಂದು ಸತಿ ಚಾಯ್ಸ್ ಮಾಡಾಗಿದೆ BJP, ಅವರು ಸರಿ ಇಲ್ಲ ಅಂತ ಹೇಳಿದ್ರು, ಆಯಿತು. ಈ ಸತಿ ಚಾಯ್ಸ್ ಕರ್ನಾಟಕಗೆ ಕಾಂಗ್ರೆಸ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕರ್ನಾಟಕಕ್ಕೆ ಸಿದ್ದರಾಮ, ದೇಶಕ್ಕೆ ಪರಶುರಾಮನೇ ಬೇಕು, ಪರಶುರಾಮನೇ ಬೇಕು.
ಪರಶುರಾಮನ ಬೇಕು.
ಸದ್ಯಕ್ಕೆ ಪರಶುರಾಮ ಅಂದರೆ ಮೋದಿ ಬಿಟ್ಟರೆ ಇನ್ಯಾವನೂ ಇಲ್ಲ, ಗೊತ್ತಾಯ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಅಕ್ಕಿ ಕಮ್ಮಿ ಆಗುತ್ತೆ, ಬೇಳೆ ಜಾಸ್ತಿ ಆಗುತ್ತೆ, ಆಮೇಲೆ ಟೊಮೆಟೊ ಕಮ್ಮಿ ಆಗುತ್ತೆ, ಅವೆಲ್ಲ ಇಶ್ಯೂಸ್ ಅಲ್ಲ. ನ್ಯಾಷನಲ್ ಇಶ್ಯೂಸ್ ಅಂದರೆ ಕ್ಯಾನ್ಸರ್ ಹಂಗ ಇದ್ದಿದ್ದು ಕಾಶ್ಮೀರ, ಅದನ್ನು ಸೈಲೆಂಟ್ ಮಾಡಿದಾನಂದ್ರೆ ಅವನು ಗಂಡು ಮಗನೇ ಅವನು, ಗೊತ್ತಾಯ್ತಲ್ಲ.
ಹ್ಮ್
ಅವನೇ ಬರಬೇಕು, ಅವನು ಬದುಕಿರೋ ತನಕ ಅವನೇ ಬರಬೇಕು.
ಆರ್ಟಿಕಲ್ 370 ಬಗ್ಗೆ ಹೇಳಿದ್ದು.
ಹೌದು, 370 ಬಗ್ಗೆ ಹೇಳ್ತಾ ಇದ್ದೆ. ಅವನು ಬದುಕಿರೋ ತನಕ ಅವನೇ ಬರಬೇಕು ಅಷ್ಟೇ.
ಹ್ಮ್ ಹ್ಮ್ ಮೋದಿ ಆಡಳಿತ ಖುಷಿ ಕೊಡ್ತು ಸಿಕ್ಕಾಪಟ್ಟೆ.
First class, first class sir.
ಹ್ಮ್
ಉದ್ಯೋಗ ಸೃಷ್ಟಿ ಆಗಿಲ್ಲ ಅಂತಾರೆ. ಉದ್ಯೋಗ ಸೃಷ್ಟಿ ಆಗಿಲ್ಲ ಅಂದರೆ ಕೆಲಸ ಮಾಡ್ಕೊಳ್ಳಿ ಸರ್, ವ್ಯಾಪಾರ ಮಾಡ್ಕೊಳ್ಳಿ. ಮೊದಲು ಬ್ಯಾಂಕಿಗೆ ಹೋದರೆ ಗಂಟೆ ಗಟ್ಟಲೆ ಕೂತ್ಕೊಂಡ್ರು ಆಗ್ತಿತ್ತಿಲ್ಲ ಲೋನ್ಗಳು. ಈಗ ಹೋಗಿ ಆಧಾರ್ ಕಾರ್ಡ್ ಕೊಡಿ, ಫಟ್ ಅಂತ ಕೊಡ್ತಾರೆ. 1 ಲಕ್ಷ ಬೇಕಾ, 2 ಲಕ್ಷ ಕೊಡ್ತಾರೆ, ಎಷ್ಟು ಬೇಕು ಕೊಡ್ತಾರೆ. ನೀನು ವ್ಯಾಪಾರ ಮಾಡು ಸರ್. ನೀನು ಏನು ಡಿಗ್ರಿ ಇಟ್ಕೊಂಡ್ರೆ ಇದಕ್ಕೆ ಹೋಗ್ಬೇಕಾ, ಕೆಲಸಕ್ಕೆ ಹೋಗ್ಬೇಕಾ? ವ್ಯಾಪಾರ ಮಾಡು ನೀನು.
ಲಕ್ಷ ಹಾಕು, 1,50,000 ದುಡಿ ನೀನು. ಮತ್ತು ಇದು ಯಾವನ್ ಕೊಟ್ಟಿದ್ದ ಇಷ್ಟೊಂದು? ಬ್ಯಾಂಕಿಂಗ್ ಸಿಸ್ಟಮ್ ಯಾರು ಮಾಡಿದ್ದು? ಆವಾಗ ಏರ್ಟೆಲಲ್ಲಿ 300 ರೂಪಾಯಿ 400 ರೂಪಾಯಿ ರೀಚಾರ್ಜ್ ಇರ್ತಿತ್ತು. ಈಗ 300 ರೂಪಾಯಿ ರೀಚಾರ್ಜ್ ಮಾಡಿದ್ರೆ ಒಂದು ತಿಂಗಳು ಇರ್ಬೋದು. ಇಂಟರ್ನೆಟ್ ಕಮ್ಮಿ ಆಗಿದ್ದಕ್ಕೆ ತಾನೇ ಈಗ ಆನ್ಲೈನ್ ಎಲ್ಲ ಬರ್ತಾ ಇರೋದು ಈಗ. ಮತ್ತೆ ಇಲ್ಲಾಂದರೆ ಓಲಾ ಆಗ್ತಿತ್ತಾ, ಇಲ್ಲ ಆನ್ಲೈನ್ ಶಾಪಿಂಗ್ ಆಗ್ತಿತ್ತಾ? ಎಲ್ಲ ಜನಕ್ಕೆ ಅನುಕೂಲ ಆಗ್ತದೆ. ಬರೀ ಅಕ್ಕಿ ಬೇಳೆ ತೊಗರಿ ಬೇಳೆ ಇವೇ ನೋಡ್ಕೊಂಡು ಕೂತ್ಕೊಂಡ್ರೆ ಬೇರೆ ಡಿಜಿಟಲ್ ಇಂಡಿಯಾ ನೋಡಿ ಸರ್, ಅದು ಚೆನ್ನಾಗಾಗಬೇಕಲ್ಲ ಮತ್ತೆ ಅಷ್ಟೇ.
ಚೆನ್ನಾಗಿ ಖುಷಿ ಕೊಡ್ತು ಸಿಕ್ಕಾಪಟ್ಟೆ.
ಮತ್ತೆ ಆನ್ಲೈನ್ ಮತ್ತೆ ಎಲ್ಲಿ ಎಲ್ಲಿ ಕೂತ್ಕೊಂಡು ಟಿಕೆಟ್, ಸಣ್ಣ ಸಣ್ಣ ಹಳ್ಳಿಯವರು ಟಿಕೆಟ್ ಮಾಡ್ಕೊಂಡು ಹೋಗ್ತಾರೆ. ಈಗ 400 ರೂಪಾಯಿ 500 ರೂಪಾಯಿ ಬಸ್ಸು ಇಲ್ಲಿಂದ ಬೆಂಗಳೂರಿಗೆ, 300 220 ರೂಪಾಯಿ ಟ್ರೈನಲ್ಲಿ ರಿಸರ್ವೇಷನ್ ಮಾಡ್ಕೊಂಡು ಹೋಗ್ತಾರೆ, ಮಲ್ಕೊಂಡು ಹೋಗ್ತಾರೆ. ಅದು ಯಾರು ಅನುಕೂಲ ಮಾಡಿಕೊಟ್ಟಿದ್ದದು? ಮತ್ತೆ ಎಲ್ಲ ಪ್ಲಸ್ ಇರ್ಬೇಕು ಸರ್, ಎಲ್ಲ ಒಂದೇ ಕಡೆಯಿಂದ ಮಾಡಿ. ನಮ್ಮ ಅಪ್ಪ ಅಂದರು ನಮ್ಮ ತಾತಂದ್ರು ಎಲ್ಲ ಹಾಕಿದಾರೆ ಕಾಂಗ್ರೆಸ್ಗೆ, ಸಾಕು. ನಾವು ಇನ್ಮೇಲೆ ಚೇಂಜ್ ಮಾಡೋಣ. ಏನು 10 ವರ್ಷ ಸರಿಯಾಗಿಲ್ಲ, ಇನ್ನೊಂದು 5 ಅವನಿಗೆ ಕೊಡೋಣಂತೆ, ನೋಡೋಣಂತೆ, ಇನ್ನೂ ಚೆನ್ನಾಗಿ ಮಾಡಲಿ ಬಿಡ್ರಿ. ಕಾಂಪಿಟೇಷನ್ ಇದೆ ಈಗ, ಕಾಂಪಿಟೇಷನ್ ಪ್ರಧಾನಿ ಪೋಸ್ಟ್ಗೆ ಕಾಂಪಿಟೇಷನ್ ಇದೆ. ಮೋದಿಗೆ ಗೆಲ್ಲಬಾರ್ದು ಅಂದರೆ ಮೋದಿಗಿಂತ ಜಾಸ್ತಿನೇ ಕೆಲಸ ಮಾಡಬೇಕು ಅಂತ ಮಗ ಬಂದ್ರೆ ಅವ್ನಿಗೆ ಕಾಂಪಿಟೇಷನ್ ಕೊಡೋಕ್ಕಾಗೋದು. ಈಗ ಸದ್ಯದ ಪರಿಸ್ಥಿತಿಲಿ ಯಾರೂ ಇಲ್ಲ ಅಷ್ಟೇ.
ಎಸ್ ಸರ್, ಇನ್ನೊಂದು ವಿಚಾರ, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇರಲಿ ಸರ್, ಆಫರ್ ತೊಗೊಂಡಿದ್ದೀವಲ್ಲ, ಮತ್ತೆ ನಾವೆಲ್ಲ ಕಾಂಗ್ರೆಸ್ಗೆ ಹಾಕಿದ್ದೀವಿ, ಇದು ಸರಿ ಇಲ್ಲ ಅಂತ. ವಿಧಾನಸಭಾ ಓಕೆ, ಯಾರು ಇವ್ರು ಮಾಡಿಲ್ಲ, ಸರಿ ಇತ್ತಿಲ್ಲ ಅಂತ. ಈ ಕಾಂಗ್ರೆಸ್ ಅವ್ರು ಗ್ಯಾರಂಟಿ ಕೊಟ್ಟದ ಮೇಲೆ ನಾವು ಕಾಂಗ್ರೆಸ್ಗೆ ಹಾಕಿದ್ದೀವಿ. ಕರ್ನಾಟಕದು ಓಕೆ, ಆದರೆ ದೇಶದ ಬಂತಂದರೆ no chance, only for Modi ಸದ್ಯಕ್ಕೆ ಅಷ್ಟೇ.
Yes sir, yes sir. ಈಗ ಅಮರೇಶ್ವರ ನಾಯಕ್ ಬಗ್ಗೆ ಸರ್ ನಿಮ್ಮ ಅಭಿಪ್ರಾಯ?
ಓಕೆ ಸರ್, ನಾವು ಮೋದಿ ನೋಡ್ತೀವಿ, ಸೀದಾ ಹೋಗಿ ಬರ್ತೀವಿ ಅಷ್ಟೇ, Only for symbol.
ಅಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಚುನಾವಣಾ ಕಾವು ಏರ್ಪಟ್ಟಿದೆ, ನೇರ ಹಣಾಹಣಿ ಏರ್ಪಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ರಾಜಾ ಅಮರೇಶ್ವರ್ ನಾಯಕ್ ಅವರು ಬಿಜೆಪಿಯ ಕ್ಯಾಂಡಿಡೇಟ್, ಇವರ ಬಗ್ಗೆ ಕೇಳಿದಂತ ಸಂದರ್ಭದಲ್ಲಿ ಹಳ್ಳಿಗಳಲ್ಲಿ ಇವರ ಪರಿಚಯ ಇಲ್ಲ, ಬಿಜೆಪಿಯಲ್ಲಿ ಸಂಸದರಾಗಿದ್ರು ಕೂಡ ಹಳ್ಳಿ ಭಾಗಕ್ಕೆ ಅಥವಾ ಗ್ರಾಮೀಣ ಪ್ರದೇಶದ ಭಾಗಕ್ಕೆ ಇವರು ಬಂದಿಲ್ಲ ಎನ್ನುವಂಥದ್ದಾಗಿ ಮತದಾರರು ಹೇಳ್ತಾ ಇದ್ದಾರೆ. ಹಾಗೇನೆ ಕುಮಾರ್ ನಾಯಕ್ ಇದ್ದಾರೆ ಕಾಂಗ್ರೆಸ್ನಿಂದ ಅಭ್ಯರ್ಥಿ, ಇವ್ರ ಬಗ್ಗೆಯೂ ಕೂಡ ಒಂದಷ್ಟು ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಆದ್ರೆ ಒಂದು ವಿಚಾರವನ್ನ ಗಮನಿಸಬೇಕಾಗುತ್ತೆ, ಪ್ರಧಾನಿ ನರೇಂದ್ರ ಮೋದಿ ಅವರ ಅಲೆ ಹಾಗೇನೆ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯಾವ್ದು ಕೈ ಹಿಡಿಯುತ್ತೆ, ಯಾವ ಪಕ್ಷ ರಾಯಚೂರಿನಲ್ಲಿ ಆಡಳಿತಕ್ಕೆ ಬರುತ್ತೆ ಅನ್ನುವಂಥದ್ದನ್ನ ಮುಂದಿನ ದಿನಗಳಲ್ಲಿ ಮತದಾರರ ನಿರ್ಧಾರವನ್ನ ಮಾಡ್ತಾರೆ. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಸಂಪತ್ ವಂಡಾರು, Zee Kannada News, Raichur.